ನಮಸ್ಕಾರ ವೀಕ್ಷಕರೇ, sakhi ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಜಯ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಾರೆ. ಅಂತಹ ಕನಸಿನ ಮನೆಯನ್ನ ಕಟ್ಕೊಳ್ಳುವಾಗ ನಾವು ಭೂಮಿಗೆ ಬಂಗಾರಕ್ಕಿಂತ ಹೆಚ್ಚಾಗಿ ಬೆಲೆ ಇದೆ. ಹೀಗಾಗಿ ಬೆಂಗಳೂರಿನಂತಹ ಮಹಾನಗರದಲ್ಲಿ ಮನೆ ಕಟ್ಟುವಾಗ ಇಂಚಿಂಚು ಭೂಮಿಗೂ ಕೂಡ ತುಂಬಾ ದುಬಾರಿ. ಚಿಕ್ಕ ಜಾಗದಲ್ಲೇ ಬಹಳ ನೀಟಾಗಿ ಚೊಕ್ಕವಾಗಿ ನಾವು ಮನೆ ಕಟ್ಕೊಳ್ಬೇಕು, ಬೇಕಾಗಿರುವಂತಹ ಎಲ್ಲಾ ರಿಕ್ವೈರ್ಮೆಂಟ್ ಕೂಡ ಫುಲ್ಫಿಲ್ ಮಾಡಬೇಕು ಅಂತಂದ್ರೆ ಇಲ್ಲಿ ಆರ್ಕಿಟೆಕ್ಚರ್ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಗುತ್ತೆ. ಅಂದ್ರೆ ನಾವು ಆರ್ಕಿಟೆಕ್ಟ್ ಮೊರೆ ಹೋಗ್ಬೇಕಾಗತ್ತೆ. 100ಕ್ಕೆ ಪ್ರಾಬಬಲಿ ಬರೀ 10 ಜನ ಮಾತ್ರ ಕೇಳ್ತಾರೆ ಈ ಆರ್ಕಿಟೆಕ್ಚರಲ್ ಪ್ಲಾನ್ ಅಂತ. ಆರ್ಕಿಟೆಕ್ಚರ್ ಅಂದ್ರೆ ನಾವು ಯಾವ ವಸ್ತುವನ್ನ ಬಳಸಬೇಕು, ಮನೆ ಹೇಗಿರ್ಬೇಕು, ಆ ಇರೋ ಚಿಕ್ಕ ಜಾಗದಲ್ಲೇ ನಮ್ಮ ಪ್ಲಾನ್ ಹೇಗೆ ಸೂಪರ್ ಆಗಿ ವರ್ಕೌಟ್ ಆಗಬೇಕು ಅಂತ ಈ ಸಂಬಂಧ ನಮ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತಾರೆ ನಮ್ಮ ಜೊತೆ ಇರುವಂತಹ ಗೆಸ್ಟ್ ಆದಂತಹ ಸಾಯಿನಾಥ್ ಅವರು. ನಮಸ್ಕಾರ ಸಾಯಿನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮ್ಗೆ.
ನಮಸ್ತೆ ನಮಸ್ತೆ.
ಎಸ್, ವಾಸ್ತುಶಿಲ್ಪಿ ಅಂದ್ರೆ ಬಹಳ ದೊಡ್ಡದ್ದು, ಅಂದ್ರೆ ನಾವು ಮಾತಾಡ್ತಾ ಹೋದ್ರೆ ಮುಗಿಯೋದೇ ಇಲ್ಲ, ಅಷ್ಟು ದೊಡ್ಡ ಟಾಪಿಕ್.
ಹೌದು,
ನಮ್ಗೆ ಚಿಕ್ಕದಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಆರ್ಕಿಟೆಕ್ಚರ್ ಅನ್ನೋದು ಏನು, ಇವತ್ತಿನ ಮನೆಗಳಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಅನ್ಸುತ್ತೆ ಅದು?
ಆರ್ಕಿಟೆಕ್ಚರ್ ಅನ್ನೋದು ಅದು ಏನ್ಷಿಯಂಟ್ ನೆಸೆಸಿಟಿ.
ಹಾ,
ಅದನ್ನು ಕಂಫರ್ಟಿಗೋಸ್ಕರ ಅಂತಲ್ಲ, it's an requirement. ಈಗಲೂ ಸಹ ಅದನ್ನು
ರೈಟ್, ಹೇಳಿ ಹೇಳಿ.
ಈಗ
ಅಂದ್ರೆ ಯಾವ ತರ ಇರುತ್ತೆ, ನಮ್ಮ ರಿಕ್ವೈರ್ಮೆಂಟ್ ನ ಮ್ಯಾಚ್ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಾ, ಅದು ನೆಸೆಸಿಟಿ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು.
ನೆಸೆಸಿಟಿ ಅಂದ್ರೆ ಯಾವ ತರದ ನೆಸೆಸಿಟಿ ಅಂತ ಸಾಯಿನಾಥ್?
ಈಗ ನಾವು ಹೇಗಿದ್ರು ಮನೆ ಕಟ್ಕೊಳ್ಳೋದು ಕಟ್ಕೊಂಡೇ ಕಟ್ಕೊಳ್ತಾರೆ ಎಲ್ಲಾದ್ರೂ.
ರೈಟ್,
ಆದರೆ ಅದಕ್ಕೊಂದು ಪ್ಲ್ಯಾನ್ಸು, ಸ್ಪೆಸಿಫಿಕೇಷನ್ಸು ಅದಕ್ಕೆ ಇರಲೇಬೇಕಾಗ್ತದೆ.
ಇರ್ಬೇಕಾಗತ್ತೆ. ಹಾ,
ಅದಕ್ಕಿಂತ ಮೇಲಾಗಿ ನೋಡಲಿಕ್ಕೆ ಚೆನ್ನಾಗಿರುವ ಹಾಗೆ ಕಟ್ಕೊಳ್ಳೋ ಅನ್ನೋದು ವಾಸ್ತುಶಿಲ್ಪಕ್ಕೆ ಬರ್ತದೆ.
ಅಂದ್ರೆ ಸುಂದರವಾಗಿ ಕಾಣ್ಬೇಕು ಅಂತ.
ಸುಂದರವಾಗಿ ಕಾಣಲೇಬೇಕು.
ಹಾ ಹಾ,
ಏನೇ ಮಾಡಿದ ಅದೊಂದು ಚೆನ್ನಾಗಿ ಕಾಣದೆ ಹೋದರೆ ಅದು ಒಂದು ನೋಡಲಿಕ್ಕೆ ಅಷ್ಟೊಂದು ನಮಗೆ ಸರಿ ಅನಿಸೋದಿಲ್ಲ.
ಅಲ್ವಾ? ಹೌದು. ಹಾ, ಹೀಗಾಗಿ ಅದೊಂದು ರಿಕ್ವೈರ್ಮೆಂಟ್ ಅಂತ ಹೇಳ್ತೀರಾ.
ಹೌದೌದು ಹೌದು ಹೌದು ಹೌದು, ತುಂಬಾ ಅಗತ್ಯವಾದದ್ದು.
ವಾಸ್ತುಶಿಲ್ಪ ಅನ್ನೋದು ನಮ್ಮ ಅಗತ್ಯಲ್ಲಿ ಇರೋದು, ಅತ್ಯಗತ್ಯವಾದಂತು ಅಂತ. ಎಸ್ ಎಸ್. ಹಾಗೇನೆ ನಾನು ಈಗಾಗಲೇ ಹೇಳ್ದ ಹಾಗೆ ಬೆಂಗಳೂರು ಅಂದ ತಕ್ಷಣ ನಮ್ಗೆ ಪುಟಾಣಿ ಇಷ್ಟೇ ಇಷ್ಟು ಜಾಗಕ್ಕೆ ಕೂಡ ಒಂದು ಸ್ಕ್ವೇರ್ ಫೀಟ್ ಅಂದ್ರೂ ತುಂಬಾ ಕಾಸ್ಟ್ಲಿ ಆಗ್ಬಿಡುತ್ತೆ. ಸಾವಿರ ರೂಪಾಯಿ ನಾವು ಖರ್ಚು ಮಾಡಿರ್ತೀವಿ.
ಹೌದು ಹೌದು
ಕಡಿಮೆ ಜಾಗ ಸಿಗೋದೇ ತುಂಬಾ ಕಷ್ಟ. ತಗೊಂಡಿದ್ದಂತಹ ಜಾಗದಲ್ಲಿ ನಮ್ಮ ರಿಕ್ವೈರ್ಮೆಂಟ್ ಎಲ್ಲ ಫುಲ್ಫಿಲ್ ಆಗ್ಬೇಕಾಗತ್ತೆ. ಹಾಗೆ ನಾವು ಪ್ಲಾನ್ ಮಾಡ್ಬೇಕಂದ್ರೆ ಆರ್ಕಿಟೆಕ್ಚರ್ ಅನ್ನೋದು ಬಹಳ ಇಂಪಾರ್ಟೆಂಟಾ?
ಹೌದು ಹೌದು, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಪ್ಲಾನಲ್ಲಿ ನಾವು ಇರುವಂಥ ಕಡಿಮೆ ಜಾಗವನ್ನು ನಾವೆಲ್ಲ ನಮ್ಮದು ಏನು ರಿಕ್ವೈರ್ಮೆಂಟ್ಸಿಗೆ ಅನುಕೂಲವಾಗಿ ತಕ್ಕ ಹಾಗೆ ಪ್ಲಾನ್ ಹಾಕ್ಕೊಂಡು ಆಮೇಲೆ ಆದಷ್ಟು ಸಿಂಪ್ಲಿಫೈಡ್ ಫಾರ್ಮ್ಯಾಟಾಗಿ ಇಟ್ಕೊಳ್ಬೇಕಾಗ್ತದೆ.
ಹ್ಮ್ ಓಕೆ, ಹಾ,
ಈವನ್ ಇನ್ಸೈಡ್ ಆದ್ರೂ ಅಷ್ಟೇ, ಡಿಸೈನಿಂಗಿಗೆ ಔಟ್ಸೈಡ್ ಆದ್ರೂ ಅಷ್ಟೇ.
ಹ್ಮ್ ಹ್ಮ್
ಸೊ ಎಷ್ಟು ಸಿಂಪಲ್ಲಾಗಿ ಇಟ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಕಾಣ್ತದೆ.
ಓಕೆ. ಸಿಂಪಲ್ ಅಂದ್ರೆ ಯಾವ ತರ ಸಿಂಪಲ್ ಅಂತ ಹೇಳ್ತೀರಾ ನೀವು?
ಈಗ ಔಟ್ಸೈಡು ನಾವು ಈಗ ಎಲ್ಲ ಬಂದಿರುವಂಥ ಡಿಸೈನ್ಸು ಎಲ್ಲ ಆರ್ಕಿಟೆಕ್ಚರನ್ನು ಫಾಲೋ ಮಾಡ್ಕೊಳ್ಳೋಕೆ ಹೋದರೆ, ಕಾಂಟೆಂಪ್ರರಿ ಆರ್ಕಿಟೆಕ್ಚರ್ ನೋಡಿದ್ರೆ ನಾವೀಗ ಔಟ್ಸೈಡು ಸಿಂಪ್ಲಿಫೈಡ್ ಮಾಡಿ ಸಿಂಪಲ್ ಫಾರ್ಮ್ಯಾಟ್ಸು, ಫಸಾಡ್ಸ್ ಎಲ್ಲ ತುಂಬ ಸಿಂಪಲ್ಲಾಗಿ ಇಟ್ಕೊಂಡು ಆಮೇಲೆ ನಾವು ಆದಷ್ಟು ಮತ್ತು ಒಳಗಡೆ ಇಂಟೀರಿಯರ್ಸೂ ಅಷ್ಟೇ ಸಿಂಪಲ್ಲಾಗಿ ಇಟ್ಕೊಳ್ಳೋದ್ರಿಂದ ನಮಗೆ ಪ್ರಾಬ್ಲಮ್ ಆಗೋದಿಲ್ಲ.
ಹಾ ಹಾ ಹ್ಮ್ ಓಕೆ, ನಮ್ಮ ಭಾರತದಲ್ಲಿ ನಮ್ಗೆ ಅಂದ್ರೆ ತರಹೇವಾರಿ ನೂರಾರು ವಿಧದ ಆರ್ಕಿಟೆಕ್ಟ್ ಸಿಕ್ಬಿಡ್ಬಹುದು ಪ್ಲಾನ್ಸ್, ಆರ್ಕಿಟೆಕ್ಚರಲ್ ಪ್ಲಾನ್ಸ್. ಹೀಗಾಗಿ ಕಾಂಟೆಂಪರರಿ ಅಂತ ನೀವು ಹೇಳೋದಾದ್ರೆ ಮಿಕ್ಸ್ಚರ್ ಆಫ್ ಎವ್ರಿಥಿಂಗ್, ಎಲ್ಲದನ್ನೂ ನಾವು ಇಲ್ಲಿ ಮಿಕ್ಸ್ ಮಾಡಿರ್ತೀವಿ. ಯುರೋಪಿಯನ್ ಇರಬಹುದು, ನಮ್ಮ ಭಾರತದ ವಾಸ್ತುಶಿಲ್ಪಿ ಇರಬಹುದು, ಹೀಗೆ ಬೇರೆ ಬೇರೆ ಪ್ರದೇಶಗಳ ವಾಸ್ತುಶಿಲ್ಪಿಯನ್ನ ನಾವಿಲ್ಲಿ ಅಂದ್ರೆ ಸ್ಟೈಲ್ ನ ತಂದಿರ್ತೀವಿ ಅಂತ.
ಹೌದು ಹೌದು ಹೌದು
ಈಗ ಪ್ರತಿಯೊಂದು ಮಿಕ್ಸ್ಚರ್ ಇರುತ್ತೆ ಅಂತ ಹೇಳ್ತೀರಾ?
ಹೌದು, ಕ್ಲಾಸಿಕಲ್ ಆರ್ಕಿಟೆಕ್ಚರ್ ಇರುತ್ತೆ, ಕಾಂಟೆಂಪ್ರರಿ ಇರುತ್ತೆ.
ಓಕೆ,
ಮತ್ತು ಈಗ ಕ್ಲಾಸಿಕಲ್ ಆರ್ಕಿಟೆಕ್ಚರ್ ಸ್ವಲ್ಪ ಹೆರಿಟೇಜ್ ಟಚ್ ಇರುತ್ತೆ ಅದಕ್ಕೆ.
ಕರೆಕ್ಟ್.
ಈಗ ಟ್ರೆಂಡ್ ಏನಂತ ಹೇಳಿದ್ರೆ ಸ್ವಲ್ಪ ಎಲ್ಲರೂ ಕಾಂಟೆಂಪ್ರರಿ ಆರ್ಕಿಟೆಕ್ಚರ್ ಲೈಕ್ ಮಾಡ್ತಾರೆ, because simple ಫಾರ್ಮಲ್ಲಿ ಇರುತ್ತೆ, just not spoiling the geometry, ಅದು ಒಂದು ಸಿಂಪಲ್ ಲೈನ್ಸಲ್ಲಿ ಇರುತ್ತೆ.
okay, ಹಾ, right, ಕರೆಕ್ಟ್, ಹಾ
ಸೊ ನಮಗೆ ಆವಾಗ ಇದು ಮಾಡಲಿಕ್ಕೂ ಎಕನಾಮಿ ಇರುತ್ತೆ, ಅಂದರೆ ತುಂಬ ಖರ್ಚು ಸಹ ಆಗೋದಿಲ್ಲ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಮಾಡರ್ನ್ ಆರ್ಕಿಟೆಕ್ಚರ್ ಥರ ಇರುತ್ತೆ.
ಹಾ, ಓಕೆ, ಚೆನ್ನಾಗಿರುತ್ತೆ. ಹಾ,
ಸೊ ಸ್ವಲ್ಪ ವೈಟ್ ಫಸಾಡ್ಸಿಗೆ ಒಂದು ಬೀಮ್ಸ್ ಎಲ್ಲ ಹೊರಗಡೆ ಬಂದು ಅದಕ್ಕೆ ವುಡನ್ ಇದೆಲ್ಲ ಇದು ಕೊಡೋದ್ರಿಂದ, ಕಾನ್ಸೆಪ್ಟ್ಸ್ ಎಲ್ಲ ಕೊಡೋದು, ಎಕ್ಸ್ಟೀರಿಯರನ್ನು ಸ್ವಲ್ಪ ಡೀಟೇಲಿಂಗ್ ಮಾಡ್ಕೊಳ್ಳೋದ್ರಿಂದ ಸಿಂಪಲ್ಲಾಗಿ ಇರುತ್ತೆ.
ಹ್ಮ್,
ಬಟ್ ಏನ್ಷಿಯಂಟ್ ಕ್ಲಾಸಿಕಲ್ ಆರ್ಕಿಟೆಕ್ಚರಲ್ಲಿ ಅಂದರೆ ನಿಮಗೆ ತುಂಬ ಡೀಟೇಲಿಂಗ್ ಎಲ್ಲ ಇರುತ್ತೆ.
ಓಕೆ,
ಕಾಂಟೆಂಪ್ರರಿಯಲ್ಲಿ ಸ್ವಲ್ಪ ಸಿಂಪಲ್ ಫಾರ್ಮ್ ಇರೋದ್ರಿಂದ ನಿಮಗೆ ಎಕನಾಮಿ ಇರುತ್ತೆ, ಮತ್ತು ನೋಡಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ.
ರೈಟ್. ಓಕೆ, ನಾವು ಇದರ ಆಸ್ಥೆಟಿಸಿಟಿ ಬಗ್ಗೆ ಮಾತನಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಕಾಣ್ಬೇಕು, ನಾವೇನೇ ಕೆಲಸ ಮಾಡಿದ್ರು ಆ ಸುಂದರತೆಯನ್ನ ಕಾಪಾಡ್ಕೊಳ್ಳೋ ಸಲುವಾಗಿ ನಮ್ ಕೆಲಸ ಇರುತ್ತೆ ಅಂತ.
ಹೌದು, that is the meaning of aesthetics.
S, ಇದು ಹೊರಗಿಂದ ಆದ್ರೆ ಆ ಬಿಲ್ಡಿಂಗ್ ಹೊರಗಿನ ಲುಕ್ ಹೇಳಿದ್ರಿ, ನಾವು ಹಿಂಗೆ ಕಾಂಟೆಂಪರರಿ ಲುಕ್ಸ್ ಎಲ್ಲ ಫಾಲೋ ಮಾಡಬಹುದು ಅಂತ.
ಹೌದು
ಒಳಗೆ ಬಂದ ತಕ್ಷಣ ನಮ್ಗೆ ಸಿಗೋದು ಪಾದ ಇಡೋದೇ, ನಮ್ ಹೆಜ್ಜೆ ಇಡೋದೇ ನೆಲದ ಮೇಲೆ.
ಹೌದು.
ಈ ನೆಲಕ್ಕೆ ಯಾವ ತರ ಟೈಲ್ಸ್ ಅಥವಾ ಗ್ರಾನೈಟ್ ಮಾರ್ಬಲ್ ಯೂಸ್ ಮಾಡಬೇಕು ಅಂತ ನೀವ್ ಹೇಳ್ತೀರಾ?
ಟೈಲ್ಸ್ ಇದು ಅಂತ ಹೇಳಿದ್ರೆ ಎರಡು ಟೈಪ್ ಬರುತ್ತೆ. ನೆಲ ಹಾಸು ಅಂತ ಏನು ಹೇಳ್ತೀರ ಅದಕ್ಕೆ ಎರಡು ಟೈಪ್ ಬರುತ್ತೆ.
ಹ್ಮ್ ಹ್ಮ್, ಓಕೆ,
ಸೊ ಅದು ನ್ಯಾಚುರಲ್ಲು ಮತ್ತು ಆರ್ಟಿಫಿಷಿಯಲ್ ಬರುತ್ತೆ.
ಸರಿ.
ನ್ಯಾಚುರಲ್ ಆಗಿ ನಿಮಗೆ ಮಾರ್ಬಲ್ಲು ಮತ್ತು ಗ್ರನೈಟ್ಸು ಮತ್ತು ಬೇರೆ ಬೇರೆ ಥರ ಸ್ಲೇಟ್ಸು ಅದೆಲ್ಲ ಬಂದಿದೆ, ಸ್ಟೋನ್ಸ್ ಬಂದಿದೆ.
ಹ್ಮ್, ಅದರಲ್ಲಿ ನ್ಯಾಚುರಲ್ ಅಂತ ಹೇಳ್ತೀರಾ?
ಅದರಲ್ಲೆಲ್ಲ ನ್ಯಾಚುರಲಾಗಿ ಏನು ಅವೈಲಬಿಲಿಟಿ ಇದೆ.
ಓಕೆ, ಹ್ಮ್
ಮತ್ತು ನಾವು ಇದರಲ್ಲಿ ಆರ್ಟಿಫಿಷಿಯಲಲ್ಲಿ ವೆಟ್ರಿಫೈಡು ಮತ್ತು ಸೆರಾಮಿಕ್ಕು ಮತ್ತು ಇಂಜಿನಿಯರ್ಡ್ ಮಾರ್ಬಲ್ ಅಂತಲೂ ಬರುತ್ತೆ.
ಹ್ಮ್, ವೆಟ್ರಿಫೈಡ್ ಟೈಲ್ಸ್ ಅಂತ, ಸೆರಾಮಿಕ್ ಟೈಲ್ಸ್. ಓಕೆ, ಹ್ಮ್ ಹ್ಮ್,
ಅದೆಲ್ಲ ನಿಮಗೆ ಏನು ಡಿಫ್ರೆನ್ಸ್ ಏನು ಕಾಣೋದಿಲ್ಲ. ಇಂಜಿನಿಯರ್ಡ್ ಮಾರ್ಬಲ್ಲು ಮತ್ತು ಆರ್ಟಿಫಿಷಿಯಲಲ್ಲೂ ನ್ಯಾಚುರಲಲ್ಲೂ ಒಂದೇ, ತುಂಬ ಥರನೇ ವೆರೈಟೀಸ್ ಇರುತ್ತೆ.
ಒಂದೇ ಇರುತ್ತೆ. Okay,
But natural is but natural, ತುಂಬಾ ಚೆನ್ನಾಗಿರುತ್ತೆ.
ಅದು ಸರಿ. ಓಕೆ, ಅಲ್ಲ ಡಿಫ್ರೆನ್ಸ್ ಏನು ಇಲ್ಲ ಅಂದ್ರಲ್ಲ, ನಮ್ಗೆ ಎಕಾನಮಿಯಲ್ಲಿ ಯಾವ್ದು ಡಿಫ್ರೆನ್ಸ್ ಬರಲ್ಲ ಅಂತನಾ ಹಾಗಾದ್ರೆ?
ಇಲ್ಲ ಇಲ್ಲ, ಆ ಥರ ಅಲ್ಲ, ಸ್ವಲ್ಪ ವ್ಯತ್ಯಾಸ ಬಂದೇ ಬರುತ್ತೆ.
ದುಡ್ಡಿನಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರುತ್ತೆ. ಓಕೆ, ಇನ್ನು ನ್ಯಾಚುರಲ್ ಟೈಲ್ಸ್ ಅಂದ್ರೆ, ನ್ಯಾಚುರಲ್ ಟೈಲ್ಸ್ ಅಂದ ತಕ್ಷಣ ಮಾರ್ಬಲ್ ಮತ್ತೆ ಗ್ರಾನೈಟ್, ಇದನ್ನ ನಾವು ಬಳಕೆ ಮಾಡದಲ್ಲಿ ಮೇಂಟೆನೆನ್ಸ್ ಫ್ರೀ ಇರುತ್ತಾ ಇದು?
ಹೌದು, ನ್ಯಾಚುರಲ್ ಮೇಂಟೈನ್ ಮಾಡಿದಾಗ ಕೆಲವೊಂದು ಪ್ಲೇಸ್ಗಳಲ್ಲಿ ನಾವು ಮೇಂಟೈನ್ ಮಾಡಲಿಕ್ಕೆ ಅದನ್ನು ಹಾಕ್ಲಿಕ್ಕೆ ಆಗೋದಿಲ್ಲ.
ಹ್ಮ್,
ಈಗ ಕಿಚನಲ್ಲಿ ನಾವು ಮಾರ್ಬಲ್ ಆಗಲಿ, ಆಮೇಲೆ ಸಮ್ ನ್ಯಾಚುರಲ್ ಸ್ಟೋನ್ಸ್ ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ. ಹಾ,
ಆದರೆ ಅದನ್ನು ನಾವು ವಾಲ್ಸಿಗೆ ಹಾಕ್ಬೋದು, ಬಾತ್ರೂಮ್ಸಲ್ಲಿ ಡ್ರೈ ಏರಿಯಾದಲ್ಲಿ ವಾಲ್ಸ್ಗಳಿಗೆ ಹಾಕ್ಬೋದು.
ಓಕೆ ಓಕೆ,
ಸೊ ನ್ಯಾಚುರಲ್ ಟೈಲ್ಸ್ ಅಂದರೆ ಇಟ್ಸ್ ಅದೇ ಒಂದು ನ್ಯಾಚುರಲಿಟಿ ಕಾಪಾಡ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ.
ಕಾಪಾಡ್ಕೊಳ್ಳುತ್ತೆ ಅಂತ. ಹಾ ಹಾ,
ಸೊ ಅದನ್ನು ನಾವು ನೆಲ ಇದಕ್ಕೆ ಫ್ಲೋರಿಂಗಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಈ ಅದು ಮಾರ್ಬಲ್ಲು, ಗ್ರನೈಟು, ಅದು ಸ್ವಲ್ಪ ಹಾರ್ಡ್ ಮೆಟೀರಿಯಲ್ಸನ್ನು ನಾವು ನೆಲಕ್ಕೆ ಹಾಕ್ಬೋದು.
ಓಕೆ, ಓಕೆ, ಹಾರ್ಡ್ ಇರೋದನ್ನ ನಾವು ನೆಲಕ್ಕೆ ಉಪಯೋಗಿಸಬಹುದು ಅಂತ.
ಫ್ಲೋರಿಂಗ್ಗೆ. ಹೌದೌದು
ಇನ್ನು ಸೀದಾ ನಾವು ಅಡಿಗೆ ಮನೆಯ ಆ ಒಳಾಂಗಣ ಯಾವ ತರ ಇರಬೇಕು ಅಂತ ನೋಡೋದಾದ್ರೆ, ಹೆಣ್ಮಕ್ಳು ಜಾಸ್ತಿ ಟೈಮ್ ಕಳೆಯೋದು ಅಡಿಗೆ ಮನೆಯಲ್ಲಿ.
ಹೌದು
ಅಷ್ಟು ಮೊನೋಟನಸ್ ಆಗಿ ಕೆಲಸ ಮಾಡುವಾಗ ಅದರ ಅಂದ ಚಂದ ಜಾಸ್ತಿ ಇದ್ದಲ್ಲಿ ಸ್ವಲ್ಪ ಖುಷಿ ಖುಷಿಯಾಗಿ ಅಡಿಗೆ ಮಾಡ್ತಾರೆ, ಅದು ಟೇಸ್ಟಿಯಾಗಿ ಕೂಡ ಬರುತ್ತೆ.
ಹಾಂ ಹೌದು.
ಹೀಗಾಗಿ ಅಲ್ಲಿ ಆರ್ಕಿಟೆಕ್ಚರಲ್ ಪ್ಲಾನ್ಸ್ ಎಷ್ಟು ಇಂಪಾರ್ಟೆನ್ಸ್ ಅಂತ ಹೇಳ್ತೀರಾ ನೀವು?
ಹ್ಞೂ ಅಲ್ಲಿ ಈಗ ಏನು ಫ್ಲೋರಿಂಗ್ ಏನು ಯೂಸ್ ಮಾಡ್ತೀವಿ ಅದು ಸ್ವಲ್ಪ ಆ್ಯಂಟಿ ಸ್ಕಿಡ್ ಇರಬೇಕಾಗ್ತದೆ, ಸ್ವಲ್ಪ ಸ್ವಲ್ಪ.
ಆಂಟಿಸ್ಕಿಡ್ ಬೇಕಾಗುತ್ತೆ ಅಂದ್ರೆ ನೀರ್ಗೀರ್ ಹಾಕಿದ್ರು ಜಾರಬಾರ್ದು.
ಹಾಂ ಹೌದು, ಆ್ಯಂಟಿ ಸ್ಕಿಡ್ ಇರಬೇಕಾಗ್ತದೆ.
ಹಾ,
ಮತ್ತು ನಾವು ಅಲ್ಲಿ ಮಾರ್ಬಲ್ ಆ ಥರ ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು.
ಯಾವ್ದು ಹಾಕ್ಬೇಕಂತೀರಾ ಹಾಗಾದ್ರೆ?
ಅಲ್ಲಿ ಸ್ವಲ್ಪ ನಾವು ನ್ಯಾಚುರಲ್ ಹಾಕ್ಬೋದು, ಇಲ್ಲಾಂದರೆ ಆರ್ಟಿಫಿಷಿಯಲ್ಲೇ ವೆಟ್ರಿಫೈಡಲ್ಲೇ ಪರವಾಗಿಲ್ಲ.
ವೆಟ್ರಿಫೈಡ್ ಟೈಲ್ಸ್ ಪರವಾಗಿಲ್ಲ. ಓಕೆ,
ಅದು ನಿಮಗೆ ನೀವು ಫ್ಲೋರಿಂಗಿಗೆ ಮಾರ್ಬಲ್ ಹಾಕೊಂಡಿದ್ದಾಗ ಅದು ಅದೇ ಥರನೇ ಸೇಮ್ ಪ್ಯಾಟರ್ನ್ ಇರೋವಂಥದ್ದು ನಿಮಗೆ ವೆಟ್ರಿಫೈಡಲ್ಲೂ ಸಿಗುತ್ತೆ, ಆ್ಯಂಟಿಸ್ಕಿಡ್ಡು ಸಿಗ್ಬೋದು. ಆದರೆ ನೀವು ಕಾನ್ಸೆಪ್ಟನ್ನು ಡಿಫ್ರೆನ್ಷಿಯೇಟ್ ಮಾಡ್ಕೊಳ್ಬೋದು ಡಿಸೈನಿಂಗಲ್ಲಿ. ಸ್ವಲ್ಪ ಬೇರೆ ಕಲರ್ಸನ್ನು ಹಾಕಿ ಅದಷ್ಟೇ ರೂಮನ್ನು ಚೆನ್ನಾಗಿ ಕಾಣುವಾಗೆ ಎಂಫಸೈಸ್ ಮಾಡ್ಕೊಬೋದು.
ಚೆನ್ನಾಗಿ ಕಾಣಂಗ್ ಮಾಡಬಹುದು ಅಂತ. ಇನ್ನು ಆ ಕುಕಿಂಗ್ ಪ್ಲಾಟ್ಫಾರ್ಮ್ ಏನಿರುತ್ತೆ ಕಟ್ಟೆ, ಅದರ ಮೇಲೆ ಕೂಡ ಗ್ರಾನೈಟ್ ಹಾಕ್ತಾರೆ, ಹೌದಾ?
ಹ್ಞೂ ಹೌದು, ಅಲ್ಲಿ ನಾವು ಗ್ರನೈಟನ್ನೇ ಬಳಸಬೇಕಾಗ್ತದೆ, ಮಾರ್ಬಲ್ ಸ್ವಲ್ಪ ಬಳಸಲಿಕ್ಕೆ ಆಗೋದಿಲ್ಲ ಅಲ್ಲಿ.
ಅದ್ರ ಅಲ್ಲಿ ಬಳಸ್ಕೊಳ್ಬಹುದಾ ಹಾಗಾದ್ರೆ? ಅಂದ್ರೆ ಯಾಕೆ, ಏನ್ ವ್ಯತ್ಯಾಸ ಅಂತ ಹೇಳ್ತೀರಾ?
ಮಾರ್ಬಲ್ ಸ್ವಲ್ಪ ಅದು ಮಾರ್ಬಲ್ ಏನಂದರೆ ನ್ಯಾಚುರಲ್ ಮಾರ್ಬಲ್ಸು ನೋಡ್ಲಿಕ್ಕೆ ಚೆನ್ನಾಗಿರ್ತದೆ, ಬಟ್ ಏನಂದರೆ ಸ್ವಲ್ಪ ಪೋರಸ್ ಇನ್ ನೇಚರ್ ಇರುತ್ತೆ.
ಓಕೆ, ಹಾ,
ಟುವರ್ಡ್ಸ್ ವೈಟ್ ಆದಾಗ ಅದು ವಾಟರ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಸ್ಟೈನ್ಸು ಮತ್ತು ಆ್ಯಸಿಡಿಕ್ ಫಾರ್ಮ್ ಇದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ಅದು ನಿಮಗೆ ಮೇಂಟೆನೆನ್ಸ್ ಕಷ್ಟ ಆಗ್ಬೋದು ಕಿಚನಲ್ಲಿ.
ರೈಟ್, ಓಕೆ. ಇನ್ನು ನಾವು ಕುಕಿಂಗ್ ಪ್ಲಾಟ್ಫಾರ್ಮ್ ಇಂದ ಅದರ ಹಿಂದಿನ ಭಾಗ ಅಂದ್ರೆ ಕಿಚನ್ ಕವರ್ ಮಾಡುವಂತಹ ಗೋಡೆಯ ಟೈಲ್ಸ್, ಅದು ಜಾಸ್ತಿ ಯೂಸೇಜ್ಗೆ ಬರುವಂತದ್ದು.
ಹೌದು,
ನಾವು ಒಗ್ಗರಣೆ ಅದು ಇದು ಹಾಕಿದಾಗ ಸಿಡಿಯುತ್ತೆ, ಹೀಗಾಗಿ ಸ್ವಲ್ಪ ಹಾಳಾಗುತ್ತೆ.
ಎಕ್ಸಾಕ್ಟ್ಲಿ.
ಅಲ್ಲೆಲ್ಲ ನಾವು ಈ ಗೋಡೆ ಬೇಡಪ್ಪ ಅಂತ ಟೈಲ್ಸ್ ಹಾಕೋದು ಕೂಡ ಇತ್ತೀಚಿನ ವಾಡಿಕೆ ರೂಢಿ ಆಗ್ಬಿಟ್ಟಿದೆ.
ಹೌದು
ಅದಕ್ಕೆ ಮೇಂಟೆನೆನ್ಸ್ ಫ್ರೀ ಇರಬೇಕು ಅಲ್ಲಿ ಚೆನ್ನಾಗಿ, ಅಂದ್ರೆ ನಮ್ಗಲ್ಲಿ ಬ್ಯೂಟಿನೂ ಬೇಕು, ಮೇಂಟೆನೆನ್ಸ್ ಫ್ರೀನೂ ಬೇಕು, ನೀಟಾಗೂ ಇರಬೇಕು, ಎಲ್ಲವೂ ಕೂಡ ನಾವು ಮೇಂಟೈನ್ ಮಾಡ್ಬೇಕಂದ್ರೆ ಯಾವ್ದು ಸಜೆಸ್ಟ್ ಮಾಡ್ತೀರಾ?
ಹೌದು ಹೌದು. ಅಲ್ಲಿ ಸ್ವಲ್ಪ ಸ್ಟೈನ್ಸು ಆಯಿಲು ಮತ್ತು ಅದೆಲ್ಲ ಸ್ವಲ್ಪ ಇರೋದ್ರಿಂದ ನೀವು ಸ್ವಲ್ಪ ಸ್ಟೈನ್ಸ್ ಆಗೋದ್ರಿಂದ ಸ್ವಲ್ಪ ಗ್ಲಾಸಿ ಇರುವಂಥ ನ್ಯಾಚುರಲ್ ಟೈಲ್ಸಿಗಿಂತ ನೀವು ಆರ್ಟಿಫಿಷಿಯಲ್ ಹಾಕ್ಕೊಂಡ್ರೆ ಒಳ್ಳೆಯದಲ್ಲಿ.
ಯಾಕದು ಆರ್ಟಿಫಿಷಿಯಲ್ ಬೇಕಂತೀರಾ?
ಯಾಕಂದರೆ ಆರ್ಟಿಫಿಷಿಯಲಲ್ಲಿ ಎಲ್ಲ ಥರ ತಲೆಯಲ್ಲಿ ಇಟ್ಕೊಂಡು ಡಿಸೈನ್ ಮಾಡ್ಕೊಂಡಿರ್ತಾರೆ ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡುವಾಗ.
ಕರೆಕ್ಟ್. ಹಾ, ಅಂದ್ರೆ ಸ್ಟೇನ್ ರಿಮೂವಲ್ ಕೂಡ ಹೌದು ಅಂತ ಹೇಳ್ತೀರಾ ಸಾಯಿನಾಥ್ ನೀವಲ್ಲಿ, ಹೌದಾ?
ಎಸ್, ಅಲ್ಲಿ ಸ್ಟೇನ್ಸ್ ಪ್ರೂಫ್ ಇರುತ್ತೆ.
ಹಾ,
ಅಂದರೆ ಅದ್ರ ಮೇಲೆ ಸ್ಟೇನ್ಸನ್ನು ನೀವು ರಿಮೂವ್ ಮಾಡ್ಕೊಳ್ಬೋದು.
ಈಸಿಯಾಗಿ
ಬಟ್ ಇನ್ನು ನ್ಯಾಚುರಲ್ ತೊಗೊಂಡಾಗ ನೀವು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು.
ಆಗೋದಿಲ್ಲ.
ಅಂದರೆ ಅದು ಕಷ್ಟ ಆಗ್ಬೋದು ಅಂದರೆ ಮಾಡಲಿಕ್ಕೆ ಆಗೋದಿಲ್ಲ, ನಾವು ಮಾಡಲಿಕ್ಕೆ ಹೋಗೋದು ಇಲ್ಲ.
ಹಾ ಹಾ,
ಅದು ನ್ಯಾಚುರಲ್ ಇದ್ದ ಆರ್ಟಿಫಿಷಿಯಲಲ್ಲಿ ಮಾಡ್ಬೋದು, ವೆಟ್ರಿಫೈಡಲ್ಲಿ.
ಅಂದ್ರೆ ನೀವು ನ್ಯಾಚುರಲ್ ಅಂತ ಏನ್ ಹೇಳ್ತಾ ಇದ್ದೀರಾ ಅಂದ್ರೆ, ನಾವೀಗ ಮನೆಯ ಹೊರಾಂಗಣ ನೋಡಿರ್ತೀವಿ, ಆ ಕಲ್ಲೆಲ್ಲ ಇಟ್ಟು ಡಿಸೈನ್ ಮಾಡಿರ್ತಾರೆ, ಅಥವಾ ಮನೆಯಲ್ಲಿ ಲಿವಿಂಗ್ ರೂಮ್ ಅಲ್ಲಿ ಯಾವ್ದೋ ಒಂದು ಹೈಲೈಟ್ ಗೋಡೆ ಏನಿರುತ್ತೆ ಅದ್ರ ಮೇಲೆಲ್ಲ ಆ ಕಲ್ಲುಗಳು ಹಾಕಿರ್ತಾರೆ, ನ್ಯಾಚುರಲ್ ಆಗಿ ಸಿಗುತ್ತಲ್ಲ ಕಲ್ಲು, ಆ ತರದನ್ನ ಹಾಕಿರ್ತಾರೆ.
ಹ್ಞೂ ಹೌದು ಹೌದು ಹೌದು
ಅಲ್ಲಿ ಪಾಚಿ ಕಟ್ಟತ್ತೆ ಅಥವಾ ಇನ್ನೇನೋ ಸ್ಟೇನ್ಸ್ ಹಂಗೆ ಅಂಟತ್ತೆ, ಹಾಗಾಗಿ ಬೇಡ ಅಂತ ಅಂತೀರಾ ನೀವು?
ಹೌದು ಹೌದು.
ಹೌದಾ?
ಹೌದು.
ಇನ್ನು ಇದನ್ನ ಹೊರತುಪಡಿಸಿ ನಾವು ಲಿವಿಂಗ್ ರೂಮಿಗೆ ಬಂದ್ರೆ ಲಿವಿಂಗ್ ರೂಮ್ ಅಲ್ಲಿ ಯಾವೆಲ್ಲ ಮಟೀರಿಯಲ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಗ್ಲಾಮರಸ್ ಆಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಏರಿಯಾ ಸ್ವಲ್ಪ ಸ್ಮಾಲರ್ ಇದ್ದಾಗ ನೀವು ಲೈಟರ್ ಶೇಡ್ಸ್ ಹೋದರೆ ತುಂಬ ಒಳ್ಳೆಯದು.
ಒಳ್ಳೇದು ಅಂತ. ಹಾ, ಓಕೆ.
ಗ್ರೈನ್ಸು ನ್ಯಾಚುರಲ್ ಇದು ಆ ಮಾರ್ಬಲ್ ಅಂತಷ್ಟೇ ಚೆನ್ನಾಗಿರುತ್ತೆ ಅಂತ ಅಲ್ಲ. You can go for a ceramic tiles, artificial, ceramic, vitrified ಎಲ್ಲ ಹೋಗ್ಬೋದು.
artificial ಅಷ್ಟೇ. ಓಕೆ
ಅದರಲ್ಲೂ ಈಗ ಅದ್ರಾಗ ನ್ಯಾಚುರಲ್ ಆಗಿ ಏನು ಲುಕ್ ಕಾಣುತ್ತೆ ಅದೇ ಥರನೇ ಡಿಜಿಟಲೈಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ.
ಓಕೆ.
ಅದನ್ನೇ ಯೂಸ್ ಮಾಡ್ಕೊಳ್ಬೋದು. ಸೇಮ್
ಸೊ ಜಾಗ ಕಡಿಮೆ ಇದ್ರೆ ಸ್ವಲ್ಪ ಅಂದ್ರೆ ತೆಳು ಶೇಡ್ಸ್ ಯೂಸ್ ಮಾಡಿ ಅಂತನಾ?
ಲೈಟರ್ ಶೇಡ್ಸ್ ಯೂಸ್ ಮಾಡಿದಾಗ it will go with all the interiors.
ಹಾ, lighter shades.
It will go with all the interior. ನೀವು ಕಾನ್ಸೆಪ್ಟ್ಸ್ ಏನು ಇಟ್ಕೊಂಡ್ರು ಅದಕ್ಕೆ ಮ್ಯಾಚ್ ಆಗುತ್ತೆ.
ಹಾ, okay, right,
Lighter shade, it's a neutral shade. Neutral shade ಎಲ್ಲ ಯಾವುದು ಇಂಟೀರಿಯರ್ ನೀವು ಮೈಂಡಲ್ಲಿ ಇಟ್ಕೊಂಡ್ರೆ, ನೀವು ಈಗ ಡಾರ್ಕರ್ ಶೇಡ್ ಹಾಕ್ಕೊಂಡು ಸಮ್ ಡಾರ್ಕ್ ವುಡ್ ಅಥವಾ ಏನೋ ಬೇರೆದಕ್ಕೆ ಮ್ಯಾಚ್ ಆಗೋದಿಲ್ಲ ನಾರ್ಮಲಾಗಿ ಡಾರ್ಕರ್ ಶೇಡ್ಸ್. ಅದಕ್ಕೂ ನಿಮ್ಮ ಕಾನ್ಸೆಪ್ಟ್ ಮೊದಲೇ ಫ್ರೀಸ್ ಆಗಿರಬೇಕಾಗತ್ತೆ.
correct ಕರೆಕ್ಟ್. ಸೊ ಕಾನ್ಸೆಪ್ಟ್ ಲೈಫಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಆರ್ಕಿಟೆಕ್ಚರಲ್ ಪ್ಲಾನ್ ಕೂಡ ಬಹಳ ಇಂಪಾರ್ಟೆಂಟ್. ಮನೆ ಕಟ್ಟುವಾಗ ನಮ್ಗೆ ಜಾಗ ಕಡಿಮೆ ಇದ್ರೆ ಲೈಟರ್ ಶೇಡ್ಸ್ಗೆ ಹೋಗಿ, ಅಂದ್ರೆ ಬೆಳಕು ಜಾಸ್ತಿ ಪಾಸ್ ಆದ್ರೆ ರೂಮು ಹಾಲ್ ಏನಿರುತ್ತೆ ದೊಡ್ಡದಾಗಿ ಕಾಣುತ್ತೆ. ನಾವು ನೆಲಕ್ಕೆ ಬಳಸುವಂತಹ ಅಥವಾ ಗೋಡೆಗೆ ಬಳಸುವಂತಹ ಕಲ್ಲೇನಿದೆ ಅದು ನ್ಯಾಚುರಲ್ ಆಗಿ ಕೂಡ ಬರುತ್ತೆ, ನ್ಯಾಚುರಲ್ ಅಲ್ಲದೆ ಇರೋದು ಕೂಡ ಮ್ಯಾನ್ ಮೇಡ್ ಕೂಡ ಬರುತ್ತೆ. ಹೀಗಾಗಿ ಆ ಪ್ರದೇಶಕ್ಕೆ ತಕ್ಕಂತೆ, ಅಂದ್ರೆ ಅಡಿಗೆ ಮನೆನ, ಯುಟಿಲಿಟಿ ಏರಿಯಾನ, ಹಾಲ್, ಲಿವಿಂಗ್ ರೂಮ, ಡೈನಿಂಗ್ ಹಾಲ್ ಅಂತ ಹೀಗೆ ನಾವು ಆ ಜಾಗವನ್ನ ನೋಡ್ಕೊಂಡು ಅಲ್ಲಿ ಏನ್ ಕೆಲಸ ಆಗುತ್ತೆ ಅಂತ ನೋಡ್ಕೊಂಡು ಈ ಟೈಲ್ಸು, ಮಾರ್ಬಲ್ಲು, ಗ್ರಾನೈಟ್ ಇದರ ಬಳಕೆ ಆಗುತ್ತೆ ಅಂತ ಸಾಯಿನಾಥ್ ಹೇಳ್ತಾ ಇದ್ದಾರೆ. ಇನ್ನು ಬೆಡ್ರೂಮ್ ವಾಸ್ತು ಯಾವ ತರ ಇರಬೇಕು, ಬೆಡ್ರೂಮ್ ಶೈಲಿ ಯಾವ ತರ ಇರಬೇಕು, ಅಲ್ಲಿ ಯಾವ ಬಣ್ಣ ಆಕರ್ಷಣೆ, ಯಾವ ಮಟೀರಿಯಲ್ ಯೂಸ್ ಮಾಡಬಹುದು, ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಆದ್ರೆ ಅದಕ್ಕೂ ಮೊದಲು ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ ಮತ್ತೊಮ್ಮೆ sakhi ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ಒಂದ್ ಮನೆ ಕಟ್ಟುವಾಗ ಅದ್ ನಮ್ ಕನಸಿನ ಮನೆ, ಅದರಲ್ಲಿ ಆರ್ಕಿಟೆಕ್ಚರಲ್ ಇಂಜಿನಿಯರಿಂಗ್ ಎಷ್ಟು ಇಂಪಾರ್ಟೆಂಟು, ಮನೆಯ ಅಂದ ಚಂದ ಹೇಗೆ ಹೆಚ್ಚಿಸಬಹುದು ಅಂತ ಸಾಯಿನಾಥ್ ಅವರು ನಮಗೆ ಸಾಕಷ್ಟು ಮಾಹಿತಿ ಕೊಡ್ತಾ ಇದ್ದಾರೆ. ಇವತ್ತಿನ ಸಖಿಯ ನಮ್ಮ ಗೆಸ್ಟ್ ಇವರು. ಎಸ್, ನಾವು ಈಗ ಬೆಡ್ರೂಮ್ ಶೈಲಿ ಯಾವ ತರ ಇರಬೇಕು, ಬೆಡ್ರೂಮ್ ಅಲ್ಲಿ ಏನೆಲ್ಲ ಮಟೀರಿಯಲ್ ಯೂಸ್ ಮಾಡಬಹುದು ಅಂತ ನೋಡೋದಾದ್ರೆ, ನೀವೀಗ ಲಿವಿಂಗ್ ರೂಮ್ ಏನೋ ನಮ್ಗೆ ತೆಳು ಬಣ್ಣ ಲೈಟರ್ ಶೇಡ್ಸ್ ಇರ್ಲಿ, ಅದು ಸ್ವಲ್ಪ ಬ್ರೈಟ್ ಆಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ.
ಹೌದು,
ಇನ್ನು ಬೆಡ್ರೂಮ್ ಯಾವ ತರ ಇರಬೇಕಾಗುತ್ತೆ, ಅಲ್ಲಿನ ಮಟೀರಿಯಲ್ ಅಂದ್ರೆ ಟೈಲ್ಸ್ ಇರಬಹುದು ಅಥವಾ ಗ್ರಾನೈಟ್ ಇರಬಹುದು, ಗೋಡೆಗಳಿರಬಹುದು, ಏನ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮ್ಗನ್ಸುತ್ತೆ?
ಬೆಡ್ರೂಮಲ್ಲಿ ನೀವು ನಾರ್ಮಲಾಗಿ ಒಂದು ನಿಮ್ಮದು ರಿಕ್ವೈರ್ಮೆಂಟ್ಸ್ಗೆ ಸ್ಮಾಲರ್ ಬೆಡ್ರೂಮ್ಸ್ ಇದ್ದರೆ ಅದಕ್ಕೆ ಏನು ಬೇಕು ಅನ್ನೋದು ಮಾತ್ರ ಸ್ಪೆಸಿಫಿಕ್ಕಾಗಿ ನಾವು ಇಟ್ಕೊಳ್ಬೇಕಾಗ್ತದೆ.
ಓಕೆ, ಹಾ,
ಫಸ್ಟ್ ಆಫ್ ಇಂಪಾರ್ಟೆಂಟ್ ಬೆಡ್ಡು ಮತ್ತು ಒಂದು study table, dressing table, wardrobes ಅದು ಇಂಪಾರ್ಟೆಂಟ್ ಆಗ್ತದೆ.
ಕರೆಕ್ಟ್,
ಅದು ವಾಸ್ತು ಪ್ರಕಾರ ಈಗ ಹೇಗೆ ಬೇಕೋ ಅದನ್ನೆಲ್ಲ ಅದು ನಾರ್ಮಲಾಗಿ ಎಲ್ರಿಗೂ ಗೊತ್ತಿರ್ತದೆ, ಅರೇಂಜ್ ಮಾಡ್ಕೊಂಡಿರ್ತಾರೆ ನಾರ್ಮಲಾಗಿ.
ಅರೇಂಜ್ ಮಾಡ್ಕೊಂಡಿರ್ತಾರೆ, ಸರಿ. ಹಾ,
ಆದರೆ ಅದು ಒಳಗಡೆ ಕಲರ್ಸು ಮತ್ತು ಬೆಡ್ರೂಮ್ ಒಳಗೆ ಹೋದ ಕೂಡಲೇ ನಿಮಗೆ ಏನಂತೂ ಒಂದು ಸ್ವಲ್ಪ ಹೊಸ ಥರ ಏನು ಕಾಣಬಾರ್ದು, ನೋಡಿದ ಕೂಡಲೇ ಒಂದು ಪ್ಲೆಸೆಂಟ್ ಫೀಲ್ ಇರಬೇಕು, ಇರಿಟೇಷನ್ ಆಗಬಾರ್ದು.
ಹಾ, ಕರೆಕ್ಟ್, ಇರಿಟೇಟ್ ಆಗಬಾರ್ದು ಮೂಡು ಅಂತ ಅದಕ್ಕೆ. ಹಾ
ಸ್ವಲ್ಪ ಪೇಸ್ಟಲ್ ಶೇಡ್ಸ್ ಯೂಸ್ ಮಾಡಬೇಕು, pastel Shades use ಮಾಡಬೇಕು.
ಹಾ ಹಾ, pastel shades. ಓಕೆ,
Normally lighter neutral shades, sands of stones, light grey, light beige shades ಆ ಥರ ಯೂಸ್ ಮಾಡ್ತಾರೆ.
okay,
ಮತ್ತು ಇಂಟೀರಿಯರ್ ಎಲ್ಲ ವುಡನ್ ಕಾಟ್ಸು ಮತ್ತು ಅದೆಲ್ಲ ಬರುತ್ತೆ. ಫ್ಲೋರಿಂಗ್ ನಾರ್ಮಲ್ಲಾಗೆ ಈಗೆಲ್ಲ ಸ್ವಲ್ಪ ವುಡನ್ ಫ್ಲೋರಿಂಗ್ ಎಲ್ಲ ಲೈಕ್ ಮಾಡ್ತಾರೆ, ವುಡನ್ ಫ್ಲೋರಿಂಗ್ ಎಲ್ಲ ಲೈಕ್ ಮಾಡ್ತಾರೆ.
ಕರೆಕ್ಟ್, ವಾರ್ಡ್ರೋಬ್ಸ್ ಇರುತ್ತೆ. ಓಕೆ
ಸೊ ನೀವು ಮತ್ತು ಪೇಂಟಿಂಗ್ಸು ಸ್ವಲ್ಪ ನಾವು ಕಾಟ್ ಪೊಸಿಷನ್ಸ್ ನೋಡಿಕೊಂಡು ಮತ್ತು ಲೈಟಿಂಗ್ಸ್ ಎಲ್ಲ ಸ್ವಲ್ಪ ಡಿಸೈನ್ ಮಾಡ್ಕೊಳ್ಬೇಕಾಗ್ತದೆ.
ಓಕೆ, ಅದು ನಮ್ಮ ಟೇಸ್ಟಿಗೆ ತಕ್ಕಂಗೆ ಅಂತ ಹೇಳಿದ್ರಿ, ಹೌದಾ?
ಹೌದು ಹೌದು ಹೌದು.
ನಮ್ಗೆ ಹೇಗ್ ಬೇಕೋ ಹಾಗೆ ಮಾಡ್ಕೊಳ್ಬಹುದು.
ಇಲ್ಲ, ನಾವು ಡಿಸೈನ್ ಮಾಡಿಕೊಡ್ತೇವೆ ಅದನ್ನು, ಬಟ್ ಅದು ತಕ್ಕಾಗೆ ಮಾಡಿಕೊಡ್ತೀವಿ.
ಅದೇ ನೀವು ಅಂದ್ರೆ ಗ್ರಾಹಕರ ಟೇಸ್ಟಿಗೆ ತಕ್ಕಂಗೆ ನೀವು ಡಿಸೈನ್ ಮಾಡ್ಕೊಡ್ತೀರಾ ಅಂತ.
ಅದನ್ನು ಲೈಕ್ ಮಾಡ್ತೀರಾ ನೀವು, ಹಾಗೆ ಮಾಡಿಕೊಡ್ತೀವಿ.
ಡೆಫಿನೆಟ್ಲಿ, ಅದಕ್ಕೆ ಅಲ್ವಾ ನೀವಿರೋದು.
ಹೌದೌದು ಹೌದು
ಇನ್ನು ನಾವು ಕಿಡ್ಸ್ ರೂಮ್ ಬಂದಾಗ ಅವ್ರಿಗೆ ಮೋಸ್ಟ್ ಅಟ್ರಾಕ್ಟಿವ್ ಆಗಿರ್ಬೇಕಿತ್ತೆ, ಅಲ್ಲಿ ಕೂತ್ಕೊಂಡು ಅವ್ರು ಓದ್ಬೇಕಾಗತ್ತೆ, ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕಾಗತ್ತೆ.
ಹೌದು ಹೌದು.
ಹೀಗಾಗಿ ಅವ್ರ ರೂಮ್ ಯಾವ ತರ ಇರ್ಬೇಕಂತ ಸಜೆಸ್ಟ್ ಮಾಡ್ತೀರಾ ನೀವು?
ಅವ್ರದ್ದು ಸ್ವಲ್ಪ ಟಾಯ್ಸು ಅದನ್ನೆಲ್ಲ ಸ್ವಲ್ಪ ಅವ್ರು ಇಟ್ಕೊಳ್ಳಿಕ್ಕೆ ಸ್ಟೋರೇಜ್ ಫೆಸಿಲಿಟೀಸ್ ಕೊಡಬೇಕಾಗ್ತದೆ, ಜಾಸ್ತಿ ಇರಬೇಕು.
ಜಾಸ್ತಿ ಇರ್ಬೇಕು ಮಕ್ಕಳಿಗೆ.
ಆಮೇಲೆ ಕಲರ್ಸಲ್ಲಿ ಸ್ವಲ್ಪ ಬ್ರೈಟ್ ಕಲರ್ಸು, ಸ್ವಲ್ಪ ಪ್ರೈಮರಿ ಕಲರ್ಸ್ ಯೂಸ್ ಮಾಡಬೇಕಾಗ್ತದೆ.
ಬ್ರೈಟ್ ಅಂದ್ರೆ ನಾವೀಗ ಯೆಲ್ಲೋ ಶೇಡಾ, yellow orange
Yellow, pink. If girl baby ಅಂದರೆ ನೀವು ಒಂದು ಸ್ವಲ್ಪ ಪಿಂಕ್ ಶೇಡ್ಸು, ರೆಡ್ಡಿಶು ಆ ಥರ ಎಲ್ಲ ಶೇಡ್ಸ್ ಯೂಸ್ ಮಾಡ್ಕೋಬೋದು.
ಶೇಡ್ಸ್ ನಲ್ಲಿ ಜಾಸ್ತಿ ಕೊಡ್ತೀವಿ. ಹೌದು, ಓಕೆ,
It's not particularly like, ಅಂದರೆ ನೀವು ಯೂಸ್ ಮಾಡ್ಬೋದು.
ಹಾ, ರೈಟ್.
ಆಗ ನಿಮ್ಗೆ ಇದರಲ್ಲಿ ಇದನ್ನು ಮತ್ತೆ ಟಾಯ್ಸು ಮತ್ತು ಫರ್ನಿಚರ್ಸ್ ಎಲ್ಲ ಡಿಫ್ರೆಂಟ್ ಕಾನ್ಸೆಪ್ಟ್ಸಲ್ಲಿ ಮಾಡ್ಕೊಳ್ಬೋದು ಡಿಸೈನ್.
ಸೊ ಆ ಮಕ್ಕಳಿಗೆ ಅಟ್ರಾಕ್ಟ್ ಆಗೋ ತರ ಅವ್ರದ್ದು ಅಂದ್ರೆ ಆ ಕಾರ್ಟೂನ್ ಬೇಕಿದ್ರೆ ಫೀಚರ್ಸ್ ಹಾಕೊಳ್ಬಹುದು ಅಂತ ಕಾನ್ಸೆಪ್ಟ್ಸ್.
ಹಾಂ, ಹೌದೌದು, ಕಾರ್ಟೂನ್ ಫೀಚರ್ಸ್ ಅದೇ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಅಂತ ಹೇಳಿದ್ರೆ ಈಗ ಕಾರ್ಟೂನ್ ಲೈಕ್ ಕೆಲವರು ಲೈಕ್ ಮಾಡೋದಿಲ್ಲ, ಹಾಂ, ಮಕ್ಕಳಿಗೆ ಲೈಕ್ ಆಗೋದಿಲ್ಲ, ಸ್ವಲ್ಪ ಮಾಡಾಗ ಏನಾರು ಇರಲಿ ಅಂತ ಕೇಳ್ತಾರೆ.
ಅವು ಆ ಮಕ್ಕಳಿಗೆ ಬಿಟ್ಟಿದ್ದಲ್ವಾ? ರೈಟ್.
ಹಾಂ,
ಇದು ನಾವು ಅಂದ್ರೆ ಯಾವ ತರ ಕಲ್ಲನ್ನ ಯೂಸ್ ಮಾಡಬೇಕು ಅಂದ್ರೆ, ಕಲ್ಲು it may be natural or artificial, ಇವೆಲ್ಲ ನಾವು ಮಾತಾಡಿದ್ವಿ.
ಹೌದು.
ಇನ್ನು ಇದಕ್ಕೆ ತಕ್ಕ ಹಾಗೆ ನಾವು ಗೋಡೆಯನ್ನ ಕೂಡ ಅಲಂಕಾರ ಮಾಡ್ತೀವಿ ಬೇರೆ ಬೇರೆ ವಿವಿಧ ಬಣ್ಣಗಳಿಂದ. ಈ ಬಣ್ಣದ ಶೇಡ್ ಅಂದ್ರೆ ಪೇಂಟ್ ಶೇಡ್ ಯಾವ ತರ ಇರ್ಬೇಕು, ಅದ್ರ ಕಲರ್ ಹೇಗಿರ್ಬೇಕು ಅಂತ ನೀವು ಪ್ರಿಫರ್ ಮಾಡ್ತೀರಾ?
ಓವರ್ ಆಲ್ ಕೇಳ್ತಾ ಇದ್ದೀರಾ?
ಓವರ್ ಆಲ್ ಒಂದು ಮನೆ ಅಂದ ತಕ್ಷಣ ಆ ಪೀಸ್ಫುಲ್ ವಾತಾವರಣ ನಾವು ಮನೆಯಲ್ಲೇ ಕಾಣೋದು, ಹೀಗಾಗಿ ಚೆನ್ನಾಗಿರ್ಬೇಕಂದ್ರೆ ಹೇಗಿರುತ್ತೆ ಅಂತ.
ಓವರ್ ಆಲ್ ಈಗ ಫಸ್ಟ್ ಥಿಂಗ್ ಅಂತ ಹೇಳಿದ್ರೆ ಏನು ನಾವು ಕಾನ್ಸೆಪ್ಟ್ ಮೈಂಡಲ್ಲಿ ಇಟ್ಕೊಂಡಿಲ್ಲ ಅಂದರೆ ಕಂಪ್ಲೀಟಾಗಿ ವೈಟ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ತಲೆ ಕೆಡಿಸ್ಕೊಳ್ದೇ ಇದ್ದರೆ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿರುತ್ತೆ. ಕರೆಕ್ಟ್. ಓಕೆ,
ಯಾಕಂದರೆ it's a neutral shade, ಅದು ಎಲ್ಲದಕ್ಕೂ.
ನೆಮ್ಮದಿಯನ್ನ ಕೊಡುತ್ತೆ.
ಹೌದು ಹೌದು, ಬ್ರೈಟ್ನೆಸ್ ಇರುತ್ತೆ.
ಹೌದಾ? ಹಾ ಹಾ
ಮತ್ತು ಯಾವುದು any dimension of the designing area ಇದ್ರೂ ನಿಮಗೆ ಚೆನ್ನಾಗಿರುತ್ತೆ ವೈಟ್ ಹಾಕಿದಾಗ.
ಓಕೆ.
ಲುಕ್ ಚೆನ್ನಾಗಿ ಎಂಫಸೈಸ್ ಆಗುತ್ತೆ. ಎನಿ ಕೈಂಡ್ ಆಫ್ ಇಂಟೀರಿಯರ್ಗೂ ಸೂಟ್ ಆಗುತ್ತೆ, ಆಲ್ ಕೈಂಡ್ ಆಫ್ ಇಂಟೀರಿಯರ್ಸ್ಗೂ ಸೂಟ್ ಆಗುತ್ತೆ.
ಹ್ಮ್ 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 ಹ್ಮ್
ಸ್ವಲ್ಪ ಲೈಟರ್ ಶೇಡ್ಸ್ ಹೋಗ್ಬೋದೇ ಹೊರತು ತುಂಬಾ
ಇಲ್ಲ ಇಲ್ಲ ಸಾಯಿನಾಥ್, ಇತ್ತೀಚಿನ ದಿನಗಳಲ್ಲಿ ಆ ರೆಡ್ ಅನ್ನ ಒಂದು ಹೈಲೈಟ್ ಮಾಡ್ತಾರೆ, ಪರ್ಪಲ್ ಶೇಡ್ ನ ಒಂದು ಹೈಲೈಟ್ ಮಾಡ್ತಾರೆ.
ಎಕ್ಸಾಜರೇಟ್.
ಮೂರು ಗೋಡೆ ಒಂದೇ ಕಲರ್ ಇರುತ್ತೆ, ಹೈಲೈಟರ್ ಅಂತಾನೆ ಅದ್ರ ವಾಲೆ ಬೇರೆ ಇರುತ್ತೆ. ಅದನ್ನ ಎಷ್ಟು ಪ್ರಿಫರ್ ಮಾಡ್ತೀರಾ? ಯಾಕೆಂದ್ರೆ ಅದು ಬ್ರೈಟ್ ಗಿಂತ ಡಾರ್ಕರ್ ಶೇಡ್ಸ್ ಕೂಡ ಹೋಗೋದಿದೆ, ಅದೆಷ್ಟು ಸೇಫ್ ಅನ್ಸೇಫ್ ಅಂತ ನೀವಂತೀರಾ?
ಈಗ ಒಂದು ರೂಮಲ್ಲಿ ನಾವು ಒಂದು ಎರಡು ಶೇಡ್ಸನ್ನು ಎರಡು ಒಂದು ಶೇಡ್ ವೈಟ್ ಅಥವಾ ಲೈಟರ್ ಶೇಡ್ಸ್ ಏನು ಯೂಸ್ ಮಾಡ್ತೀವಿ, ಪ್ರೈಮರಿ ಶೇಡ್ಸ್ ಅಂತ ಏನು ಯೂಸ್ ಮಾಡ್ತೀವಿ, ಅದರಲ್ಲಿ ಒಂದು 15% ಆಫ್ the shade ಮಾತ್ರ ಡಾರ್ಕರ್ ಶೇಡ್ ಇರಬೇಕಾಗ್ತದೆ. ಅಂದರೆ ಈಗ ರೆಡ್ ಅಂತ ನೀವೇನು ಹೇಳಿದ್ರಿ, ಹೈಲೈಟರ್ ಅಂತ ಏನು ಹೇಳ್ತೀವಿ, ಒಂದು ಲಿವಿಂಗ್ ಸ್ಪೇಸಲ್ಲಿ ಒಂದು ಸೋಫಾ ಅಥವಾ ಯಾವುದೋ ಒಂದು ಏರಿಯಾನ ಹೈಲೈಟ್ ಮಾಡ್ಕೊಂಡಿರ್ತೀರ ನೀವು, ಆ ಏರಿಯಾ ಮಾತ್ರ ಒಂದು 15%, ಒಂದು ಮೂರು 15% in the sense like ಮೂರು ವಾಲ್ಸನ್ನ ನೀವು ಲೈಟ್ ಶೇಡ್ ಇಟ್ಕೊಂಡಾಗ ಒಂದು ವಾಲನ್ನು ಅದೇ ಫ್ಯಾಮಿಲಿಗೆ ಸೂಟ್ ಆಗುವಂಥದ್ದು. ಇದು ಲೈಟ್ ಬೇಜ್ ಅಥವಾ ಪೇಲ್ ಬ್ಲೂ ಯಾವ್ದಾರ ಇಟ್ಕೊಂಡಿರ್ತೀರಿ ನೀವು, ಲೈಟ್ ಬ್ಲೂ ಯಾವ್ದಾರ ಇಟ್ಕೊಂಡು, ಆಗ ಅದು ಡಾರ್ಕ್ ಬ್ಲೂ ಹಾಕ್ಕೊಂಡಾಗ ಒಂದು 15% ಮಾತ್ರ ಇರಬೇಕು, ಮ್ಯಾಚ್ ಆಗಬೇಕು.
ಹ್ಮ್ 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 ಮ್ಯಾಚ್ ಆಗುತ್ತೆ. ಓಕೆ ಓಕೆ ಹಾ,
It has to design concepts ಒಂದೇ ಫ್ಯಾಮಿಲಿಗೆ ಇರಬೇಕು ಕಲರ್ಸ್ ಎಲ್ಲ.
ಕರೆಕ್ಟ್, ಅದು I agree. ಯಾಕೆಂದ್ರೆ ಎಲ್ಲರ ಟೇಸ್ಟು ಒಂದೇ ಇರಬೇಕಾಗತ್ತೆ ಅಂತ.
ಸೊ ಸಪೋಸ್ ಈಗ ಪಿಂಕ್ ಹಾಕಿದಾಗ ಬ್ಲೂ ಹಾಕ್ಬಿಟ್ರೆ ಹೋಯ್ತಲ್ಲಿ ಚೆನ್ನಾಗಿ ಕಾಣೋದಿಲ್ಲ.
ಕರೆಕ್ಟ್, ಹಾ,
So it has to be ನಾವು ಸಿಂಗಲ್ ಫ್ಯಾಮಿಲಿ ಕಾಣಬೇಕು, ಮತ್ತು ಒಂದು ಸ್ವಲ್ಪ ಪ್ಲೆಸೆಂಟ್ ಶೇಡ್ಸನ್ನು ಯೂಸ್ ಮಾಡಬೇಕಾಗ್ತದೆ.
ಕರೆಕ್ಟ್. ಎಷ್ಟೋ ಬಾರಿ ನಾವು ಗೋಡೆಯನ್ನ ಅಲಂಕಾರ ಮಾಡ್ಬೇಕು. ಈಗ ಬೆಡ್ರೂಮ್ ಇರಬಹುದು, ಲಿವಿಂಗ್ ರೂಮ್ ಇರಬಹುದು, ಅದನ್ನೆಲ್ಲ ಗೋಡೆ ಅಲಂಕಾರ ಮಾಡ್ಬೇಕಂದ್ರೆ ಏನೋ ತಂದು ಹ್ಯಾಂಗಿಂಗ್ಸು ಅದು ಇದು ಅಂತ ನೇತ್ ಹಾಕೋದು ತುಂಬಾ ಜಾಸ್ತಿ.
ಹೌದು.
ಆದ್ರೆ ಇಲ್ಲಿ ನಾವು ಆ ಕಲರ್ ಜೊತೆಗೆ ಅಥವಾ ಟೈಲ್ಸ್ ಜೊತೆಗೆ ಅದ್ರ ಜೊತೆಗೆ ಕಾಂಬಿನೇಷನ್ ಮಾಡಿ ತುಂಬಾ ಚೆನ್ನಾಗಿ ಏನು ಗೋಡೆಯನ್ನ ಡ್ಯಾಮೇಜ್ ಮಾಡ್ದಂಗೆ ಕೂಡ ಅಂದವನ್ನ ಹೆಚ್ಚಿಸಬಹುದು.
ಹೌದು. ನೀವು ಒಂದು ಏನೋ ಒಂದು ಚಿಕ್ಕದೊಂದು ವಾಲ್ ಕ್ಲಾಕ್ ಹಾಕೋದಾದ್ರೂ ಸಹ it should blend with the concepts.
Colour, ಹೌದು, ಕಾನ್ಸೆಪ್ಟ್.
ಈಗ ನೀವು ಎಲ್ಲ ಕಾಂಟೆಂಪ್ರರಿ ಮಾಡಿಕೊಂಡು ವುಡನ್ ಇದೊಂದು ದೊಡ್ಡದು ರೋಮನ್ ಇದರಲ್ಲಿ ಇರೋವಂಥದ್ದು ಒಂದು ತೊಗೊಂಡೋದ್ರೆ it will not go with the concept.
ಓಕೆ, ಕರೆಕ್ಟ್, I agree. ಹಾ ಹಾ,
So ಏನಂದರೆ ಎಲ್ಲದು ಕಾನ್ಸೆಪ್ಟು ನಿಮಗೆ ಗೊತ್ತಾಗುತ್ತದು ನ್ಯಾಚುರಲಾಗಿ, ಬಟ್ ಚೂಸಿ ನೀವು ಇರಬೇಕಾಗ್ತದೆ.
ಹೌದು, ಹಾ, ಕರೆಕ್ಟ್
ನಾವು ಎಲ್ಲದು ಒಂದು ವಾಲ್ ಕ್ಲಾಕನ್ನು ನಾವು ಹೇಳಲಿಕ್ಕಾಗೋದಿಲ್ಲ, ಬಟ್ ನೋಡುವಾಗ ಅದನ್ನು ನೋಡಿದಾಗ ಗೊತ್ತಾಗ್ತದೆ ಅದು ನೀವು ವುಡನ್ ಹಾಕಿದರೆ ಮ್ಯಾಚ್ ಆಗ್ತದೆ ಇದಕ್ಕೆ. ನೀವೆಲ್ಲ ವುಡನ್ ಫ್ಲೋರಿಂಗು ಒಂದು some of the feature should go with the ಇದು.
ಕರೆಕ್ಟ್. ಅಂದ್ರೆ ನೆಲ ಇರಬಹುದು, ಗೋಡೆ ಇರಬಹುದು, ಇನ್ನ ಗೋಡೆಯ ಎದುರುಗಡೆ ಅಂದ್ರೆ ನಾವು ಹೈಲೈಟ್ ಏನ್ ಮಾಡಿರ್ತೀವಿ ಹಂಗಿರ್ಬೋದು ಅಥವಾ ಟೈಲ್ಸ್ ಇರ್ಬೋದು, ಎಲ್ಲದಕ್ಕೂ ನಾವು ಯೂಸ್ ಮಾಡುವಂತಹ ಆಕ್ಸೆಸರೀಸ್ ಕೂಡ ಬಹಳ ಇಂಪಾರ್ಟೆಂಟ್ ಅಂತೀರಾ ನೀವು, ಹೌದಾ?
ಹೌದು, ತುಂಬಾ ಇಂಪಾರ್ಟೆಂಟು. ಹಾಕದೇ ಇದ್ರೂ ನಡೀತದೆ.
ಹಾ, ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ ಅದು
ಬಟ್ ತುಂಬ ಎಲ್ಲ ತಂದು ನಾವು ಅಲ್ಲಿ ಹೋದೆ, ತಿರುಪತಿಗೆ ಹೋದೆ, ದೊಡ್ಡ ಫೋಟೋ ಸಿಕ್ತು, ಅದನ್ನು ತಂದು ಇಲ್ಲ ಹಾಕಿ ಬಿಡ್ತೇನೆ, ಇಲ್ಲ ಹಾಕ್ತೀನಿ ಅಂದಾಗ ಈಗೇನು ಒಂದು ಕಾನ್ಸೆಪ್ಟ್ ಅಂತ ಏನಿರ್ತದೆ ಅದು ಈ ಒಂದು ವಾಲು, ಒಂದು ಎರಡು ವಾಲು ಪ್ಲೈನ್ ಇರಲೇಬೇಕು.
ಕರೆಕ್ಟ್.
100% ಎರಡು ಕಾರ್ನರ್ಸ್ ಫ್ರೀ ಇರಬೇಕು ಒಂದು ರೂಮಲ್ಲಿ.
ಇಲ್ಲ ಅಂದ್ರೆ ಮತ್ತಷ್ಟು ರಾಶಿ ಏನೋ ಕಸ ತುಂಬ್ದಂಗೆ ಕಾಣ್ತಾ ಇರುತ್ತೆ ಗೋಡೆ ಅಂತ.
ಡೆಫಿನೆಟ್ಲಿ ಎರಡು ಕಾರ್ನರ್ಸ್ ಅಂತೂ ನೀವು ನೋಡಲೇಬೇಕು ಒಂದು ರೂಮಲ್ಲಿ, ಹಾಲಲ್ಲಿ ಒಂದು ರೂಮಲ್ಲಿ ಇನ್ ಸೆನ್ಸ್ ಒಂದು ರೂಮಲ್ಲಿ ಎರಡು ಕಾರ್ನರ್ಸನ್ನ ನೀವು ಫ್ರೀಯಾಗಿ ನೋಡಬೇಕು.
ಓಕೆ, ಅಷ್ಟಾದ್ರೂ
ಓಪನ್ ವಿಂಡೋಸ್ ಇರಬೇಕು, ಲೈಟ್ ಇದಿರಬೇಕು, ಆ ಥರ.
ಎಸ್. ಆದಷ್ಟು ತೆಳು ಬಣ್ಣ ಯೂಸ್ ಮಾಡಿದ್ರೆ ಮನೆ ಚೆನ್ನಾಗಿ ಕಾಣುತ್ತೆ, ಬ್ರೈಟ್ ಆಗಿ ಕಾಣುತ್ತೆ ಅಂತ ಹೇಳ್ತಾರೆ. ಜೊತೆಗೆ ತೀರಾ ತಂದು ಎಲ್ಲಾ ಗೋಡೆಗೂ ಅಲಂಕಾರ ಮಾಡೋ ಅವಶ್ಯಕತೆ ಇಲ್ಲ, ನೀಟಾಗಿ ಎರಡು ಗೋಡೆ ಕಾಣಂಗೆ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಮನೆ ಅಂದ ತಕ್ಷಣ ಜಾಸ್ತಿ ಪ್ರಾಮುಖ್ಯತೆ, ಜಾಸ್ತಿ ಹಣವನ್ನ ಸೆಳೆಯುವಂತದ್ದು ಅಂದ್ರೆ ಪ್ರಾಬಬಲಿ ಮನೆ ಕಟ್ಟದವರಿಗೆ ಗೊತ್ತಾಗಿರುತ್ತೆ ಇದು ಬಾತ್ರೂಮ್ಸ್. ಈ ಬಾತ್ರೂಮ್ ಫಿಟ್ಟಿಂಗ್ಸ್, ಇದರ ಟೈಲ್ಸ್ ಯಾವ ತರ ಇರಬೇಕು ಅಂತ ತಿಳಿಸ್ಕೊಡ್ತೀವಿ. ಆದ್ರೆ ಅದಕ್ಕೂ ಮೊದಲು sakhiಯಲ್ಲಿ ಚಿಕ್ಕದೊಂದು ಬ್ರೇಕ್.
ವಿರಾಮದ ನಂತರ ಮತ್ತೊಮ್ಮೆ sakhi ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ನಾವು ಮನೆ ಕಟ್ಟುವಾಗ ಆರ್ಕಿಟೆಕ್ಚರಲ್ ಪ್ಲಾನ್ ಎಷ್ಟು ಇಂಪಾರ್ಟೆಂಟು, ಮನೆಯ ಒಳಾಂಗಣ ಹೇಗಿರಬೇಕು, ಮನೆಯ ಹೊರಗಡೆ ಏನು ಸುಂದರತೆಯನ್ನ ಸೌಂದರ್ಯವನ್ನ ಹೇಗೆ ಕಾಪಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತಾ ಇದೀವಿ. ಇನ್ನು ಮನೆಯ ಬಹುಮುಖ್ಯ ಭಾಗ ಅಂತಂದ್ರೆ ಅದು ಬಾತ್ರೂಮ್ಸು. ಬಹಳ ವ್ಯಯ ಆಗುತ್ತೆ, ಅಂದ್ರೆ ಹಣ ಜಾಸ್ತಿ ಖರ್ಚಾಗುತ್ತೆ. ಯಾಕೆ, ಏನು, ಅಲ್ಲಿ ಯಾವ ತರ ಸ್ಟ್ರಕ್ಚರ್ ಇರಬೇಕಾಗುತ್ತೆ, ಏನ್ ಮಟೀರಿಯಲ್ ಯೂಸ್ ಮಾಡ್ಬೇಕಾಗತ್ತೆ ಅಂತ ಸಾಯಿನಾಥ್ ಇವತ್ತಿನ ನಮ್ಮ ಸಖಿಯ ಗೆಸ್ಟ್ ಇವ್ರ ಹತ್ರ ತಿಳ್ಕೊಳ್ಳೋಣ. ಎಸ್, ಒಪ್ತೀರಾ ನನ್ನ ಮಾತ್ನ?
ಹೌದು ಹೌದೌದು ಹೌದು
ಬಾತ್ರೂಮ್ ತುಂಬಾ ದುಡ್ಡನ್ನ ತಿನ್ನುತ್ತೆ ಅಂತ ಒಪ್ತೀರಾ? ಎಸ್, ಇಲ್ಲಿ ಅಂದ್ರೆ ಬಾತ್ರೂಮ್ ಅಂದ್ರೆ ಜಾಸ್ತಿ ಸ್ಪೇಸ್ ಕೊಡೋದಕ್ಕಾಗಲ್ಲ. ಇರುವಂತಹ ಸ್ಪೇಸ್ ನಲ್ಲಿ ಬೇದಿಂಗ್ ಜಾಗ ಇರಬಹುದು, ಒಂದು ವಾಶ್ ಸ್ಪೇಸ್ ಏನ್ ಬೇದಿಂಗ್ ಅಂತೀವಿ ಅದಿರಬಹುದು, ಹಾಗೇನೆ ಕಮೋಡ್ ಇಡಬೇಕಾಗತ್ತೆ, ಇಲ್ಲಿ ಒಂದು ಸಿಂಕ್ ಕೂಡ ಬೇಕಾಗುತ್ತೆ, ಹ್ಯಾಂಡ್ ವಾಶ್ ಜಾಗ ಎಲ್ಲವೂ ಬೇಕಾಗುತ್ತೆ.
ಹೌದು.
ಇದನ್ನ ನೀವು ಯಾವ ತರ ಇದ್ರೆ ಚೆನ್ನಾಗಿ ಅಂತ ಸಜೆಸ್ಟ್ ಮಾಡ್ತೀರಾ? ಒಂದ್ ಮಿನಿಮಮ್ ಜಾಗ ಎಷ್ಟು ಬೇಕಾಗುತ್ತೆ ಬಾತ್ರೂಮ್ಗೆ?
ಮಿನಿಮಮ್ ಅಂದರೆ ನೀವು ಮೂರನ್ನ ಇಟ್ಕೊಳ್ಳೋ ಕಾನ್ಸೆಪ್ಟ್ ಮಿನಿಮಮ್ ಬೇಸಿಕ್ ಅದು ಬೇಕೇ ಬೇಕಾಗ್ತದೆ ಒಂದು ಬಾತ್ರೂಮಲ್ಲಿ.
ಅಗತ್ಯ ಇದು, ಹೌದು. ಹಾ
ಹ್ಯಾಂಡ್ ವಾಶು ಮತ್ತು ನಿಮಗೆ ಒಂದು ಕಮೋಡು ಮತ್ತು ಒಂದು ಬೇದಿಂಗ್ ಪ್ಲೇಸ್ ಬೇಕಾಗ್ತದೆ.
ಹಾ, ಬೇದಿಂಗ್ ಸ್ಪೇಸ್ ಬೇಕು. ಹಾ,
ಸೊ ಇದನ್ನು ನೀವು ಬಾತ್ರೂಮ್ ನಾರ್ಮಲಾಗೆ ಡ್ರೈ ಏರಿಯಾ ಮತ್ತು ವೆಟ್ ಏರಿಯಾ ಅಂತ ನಾವು ಬೈಫರ್ಕೇಟ್ ಮಾಡ್ಕೊಳ್ತೀವಿ.
ಕರೆಕ್ಟ್, ಹೌದು. ಹಾ,
ಸೊ ಡ್ರೈ ಏರಿಯಾದಲ್ಲಿ ನಿಮಗೆ, ಯಾಕಂದರೆ ಡ್ರೈ ಏರಿಯಾದಲ್ಲಿ ನಿಮಗೆ ಕಮೋಡು ಮತ್ತು ವಾಶ್ ಬೇಸಿನ್ ಬರ್ತದೆ, ಮತ್ತು ಸಮ್ ಡ್ರೆಸ್ಸಿಂಗ್ಸು ಮತ್ತು ಸ್ಟೋರೇಜ್ ಯೂನಿಟ್ಸು ಅದೇನೋ ಬರುತ್ತೆ. ಅದು ಒಂದು ದೊಡ್ಡದಾಗ್ತಾ ಹೋದಾಗೆ ಬಾತ್ರೂಮ್ಸಲ್ಲಿ ಡ್ರೈ ಏರಿಯಾದಲ್ಲೇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ವೆಟ್ ಏರಿಯಾ ಏನು ಜಾಸ್ತಿ ಇನ್ಕ್ರೀಸ್ ಆಗೋದಿಲ್ಲ.
ಬರುತ್ತೆ, ಹೌದು, ಕರೆಕ್ಟ್ ಕರೆಕ್ಟ್.
ಸೊ ಡಿಪೆಂಡ್ಸ್ ಅದು.
ಹ್ಮ್,
ಬಟ್ ನೀವು ಇದರಲ್ಲಿ ಎಂಫಸೈಸ್ ಮಾಡ್ಕೊಳ್ಬೇಕಂದ್ರೆ ಬ್ಯೂಟಿಫಿಕೇಷನ್ ಮಾಡ್ಕೊಳ್ಳಿಕ್ಕೆ ಡ್ರೈ ಏರಿಯಾದಲ್ಲಿ ನೀವು ಸ್ವಲ್ಪ ನ್ಯಾಚುರಲ್ ಸ್ಟೋನ್ಸನ್ನೆಲ್ಲ ಯೂಸ್ ಮಾಡ್ಬೋದು ವಾಲ್ಸಿಗೆ.
ಹೌದಾ, ಮಾಡಬಹುದಂತೆ. ಹಾ,
ನ್ಯಾಚುರಲ್ ಸ್ಟೋನ್ಸ್ ಎಲ್ಲ ಯೂಸ್ ಮಾಡ್ಬೋದು, because dry ಏರಿಯಾದಲ್ಲಿ ವಾಟರ್ ಎಲ್ಲ ಏನು ಸ್ಪಿಲ್ ಆಗೋದಿಲ್ಲ, ಅದಕ್ಕೆ ಆಗೋದಿಲ್ಲ.
ಆಗೋದಿಲ್ಲ ಅಂತ. ಓಕೆ.
ಮತ್ತು ಫ್ಲೋರಿಂಗು ಸ್ವಲ್ಪ ಆ್ಯಂಟಿ ಸ್ಕಿಡ್ ಇಟ್ಕೊಳ್ಬೇಕಾಗ್ತದೆ.
ಹ್ಮ್ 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 ಅಂದ್ರೆ ಅಲ್ಲಿ ಬಹಳ ಅಗತ್ಯ. ನೀವಾಗ್ಲೇ ಅಡಿಗೆ ಮನೆದ್ ಹೇಗೆ ಸಜೆಸ್ಟ್ ಮಾಡಿದ್ರು, ಇಲ್ಲಿ ಸ್ವಲ್ಪ ಎಲ್ಲ ಪೂರ್ತಿ ಆಂಟಿಸ್ಕಿಡ್ಡೆ ಬೇಕಾಗುತ್ತೆ ಅಂತ.
ಹ್ಞೂ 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 ಹೌದು ಹೌದು ಹೌದು,
ಹೌದಾ? ಈ ವಯಸ್ಸಾದವರು ಜಾರೋದು ಬೀಳೋದು ಜಾಸ್ತಿ ಇರುತ್ತೆ.
ಕರೆಕ್ಟು.
ಓಕೆ, ಇನ್ ಗೋಡೆ ಹೇಗಿರ್ಬೇಕಾಗತ್ತೆ ಅಂತ? ಇಲ್ಲಿ ಗ್ಲಾಸಿ ಫಿನಿಶ್ ಬೇಕಾ ಅಥವಾ ಮ್ಯಾಟ್ ಫಿನಿಶ್ ಬೇಕಾ ಗೋಡೆಗೆ?
ಮ್ಯಾಟ್ ಮತ್ತು ಗ್ಲೋಸಿ ಅನ್ನೋದಕ್ಕಿಂತ ಹೆಚ್ಚಾಗಿ ವೆಟ್ ಏರಿಯಾದಲ್ಲಿ ನಿಮ್ಗೆ ಗ್ಲೋಸಿ ಇದ್ದರೆ ಸ್ಟೈನ್ಸ್ ಎಲ್ಲ ಸ್ವಲ್ಪ ರಿಮೂವ್ ಮಾಡಲಿಕ್ಕೆ ಈಸಿ ಆಗ್ತದೆ.
ಕರೆಕ್ಟ್, ಹಾ.
ವೆಟ್ ಏರಿಯಾ ನೀವು ಡ್ರೈ ಏರಿಯಾದಲ್ಲಿ ನೆಸೆಸಿಟಿ ಇರೋದಿಲ್ಲ, ಯಾಕಂದರೆ ಸ್ಮಾಲ್ ವೆಂಟಿಲೇಟರ್ ಇರುತ್ತೆ, ಡಸ್ಟೂ ಅಷ್ಟೊಂದು ಅಕ್ಯುಮುಲೇಟ್ ಆಗೋದಿಲ್ಲ.
ಹ್ಮ್ ಕರೆಕ್ಟ್, ಅಲ್ಲಿ ಮ್ಯಾಟ್ ಇರಬಹುದು.
ಸೊ ನೀವು ನ್ಯಾಚುರಲ್ ಸ್ಟೋನ್ಸನ್ನ ನಿಮ್ಮ ಪ್ಯಾಟರ್ನ್ಸು ಸ್ಟೋನ್ಸು ಅದೆಲ್ಲ ಹಾಕ್ಕೊಳ್ಬಿಡ್ಬೋದು.
ಓಕೆ.
ಬಟ್ ಆದಷ್ಟು ಸ್ವಲ್ಪ ಬ್ರೈಟಾಗಿ ಕಾಣೋಕ್ಕೆ ನೀವು ಎಲ್ಲ ಏರಿಯಾನೂ ವೈಟ್ ಇಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ವೈಟ್ ಸ್ಯಾಂಡ್ ಸ್ಟೋನ್ಸು, ಕ್ಯಾಟ್ಸೈ ಅದೆಲ್ಲ ಯಾವ್ದಾರು ಹಾಕ್ಕೊಬೋದು. ಮತ್ತು ನ್ಯಾಚುರಲ್ ಮಾರ್ಬಲ್ಸನ್ನು ಡೈರೆಕ್ಟಾಗಿ ಲೈ ಮಾಡ್ಕೊಬೋದು ವಾಲ್ಸಿಗೆ.
ಅಂದ್ರೆ ಸೇಫ್ ಆಗಿರ್ಬೇಕು, ಹೀಗಾಗಿ ಆಂಟಿಸ್ಕಿಡ್ ಕೂಡ ಬೇಕು. ಇದ್ರ ಜೊತೆಗೆ ನೀಟ್ನೆಸ್ ಕಾಪಾಡ್ಕೊಳ್ಳೋಕೆ ನಮ್ಗೆ ಆ ಗ್ಲಾಸಿ ಫಿನಿಶ್ದು ವೆಟ್ ಏರಿಯಾಲ್ ಬೇಕು ಅಂತ.
ಹೌದು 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 ಹೌದು
ಇನ್ನು ಆಕ್ಸೆಸರೀಸ್ ಪೋರ್ಷನ್ ನಾವು ಬಂದ್ರೆ ಈ ನಲ್ಲಿ ಇರಬಹುದು, ಅದರದ್ದು ನೀರು ಬಿಸಿನೀರು ತಣ್ಣೀರೆಲ್ಲ ಮಿಕ್ಸ್ ಆಗೋದಿರುತ್ತೆ, ಅದನ್ನೆಲ್ಲ ನೀವು ಹೆಂಗ್ ಸಜೆಸ್ಟ್ ಮಾಡ್ತೀರಾ?
ಹೌದು ಹೌದು
ಅಂದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಅದು, ಯಾವ ತರದ್ ಇರ್ಬೇಕು, ಹೇಗೆ ಯೂಸ್ ಮಾಡ್ಬೇಕು ಅದನ್ನ ಅಂತ?
ಹೌದು. ಅಲ್ಲ, ಅದರಲ್ಲಿ ನಿಮಗೆ ತುಂಬ ವೆರೈಟೀಸ್ ಇದೆ. ಈಗ ಜಕೂಸಿ ಒಂದು ಕ್ಯೂಬಿಕಲ್ ಅಂತ ಒಂದು ಇರುತ್ತೆ, ಅದರಲ್ಲೇ ನಿಮಗೆ ಸ್ಟೀಮ್ ಇರ್ತದೆ, ಆಮೇಲೆ ಮಸಾಜ್ ಎಲ್ಲ ಯೂನಿಟ್ ಇರ್ತದೆ, ಮತ್ತು ನಿಮಗೆ ಅದು ಶವರು ಅದರಲ್ಲೇ ಇರ್ತದೆ.
ಹಾ ಹಾ, ಓಕೆ, ಒಂದ್ ಅದು
ಸೊ ಅದು ಒಂದು ಕ್ಯೂಬಿಕಲ್ ಅಂದರೆ ಒಂದು 3 by 3 ಆ ಥರ ಇರ್ತದೆ. ಮಿನಿಮಮ್ 3 by 2.5 ಇರ್ತದೆ, ಒಬ್ಬ ಮನುಷ್ಯನ ಇಟ್ಕೊಳ್ಳೋ ಅಷ್ಟು ಇರ್ತದೆ.
ಸರಿ ಸರಿ,
ಅದು ಡಿಪೆಂಡ್ಸ್ ಆನ್ the persons, ಅದು ಇನ್ಕ್ರೀಸ್ ಆಗ್ತಾ ಹೋಗ್ತದೆ.
ಕರೆಕ್ಟ್ ಕರೆಕ್ಟ್. ಹಾ,
ಸೊ ಅದರಲ್ಲಿ ಎಲ್ಲ ಯೂನಿಟ್ಸ್ ಇರೋದ್ರಿಂದ ನಿಮಗೆ ಸಪ್ರೇಟಾಗಿ ಜಕುಜಿ ಮತ್ತು ಸೋನಾ ಸ್ಟೀಮು ಅದೆಲ್ಲ ಮಾಡ್ಕೊಳ್ಬೇಕಂತ ನೆಸಿಟಿ ಬರೋದಿಲ್ಲ. ಯಾಕಂದರೆ ನಾವು ಅಕೇಶನಲ್ಲಿ ಯೂಸ್ ಮಾಡ್ತೀವಿ, ಸ್ಟೀಮ್ ಯಾರೂ ಯೂಸ್ ಮಾಡೋದಿಲ್ಲ, ಎಲ್ಲರೂ ಬ್ಯುಸಿ ಲೈಫಲ್ಲಿ ಬ್ಯುಸಿ ಇರೋದ್ರಿಂದ ಒನ್ಸಿನ ಮೂನ್ ಬ್ಲೂ ಮೂನ್ ಅದನ್ನು ನಾನು ಯೂಸ್ ಮಾಡೋದೇ ಕಡಿಮೆ ಆಗುತ್ತೆ.
ಹೌದೌದು, ಟೈಮ್ ಇರಲ್ಲ ಬಿಡಿ ಅಷ್ಟೆಲ್ಲ ಎಂಜಾಯ್ ಮಾಡೋಷ್ಟು. ಕರೆಕ್ಟ್. ಹಾ,
ನಾರ್ಮಲಿ ಈಗ ವಾಶ್ ಬೇಸಿನ್ಸು ಮತ್ತು ಏನು ಅದನ್ನು ಯೂಸ್ ಮಾಡ್ತೀವೋ ಹಾಗೆ ನಾವು ಟಬ್ ಯೂಸ್ ಮಾಡೋದಿಲ್ಲ. ಟಬ್
ಕರೆಕ್ಟ್. ಬೇದಿಂಗ್ ಟಬ್ ಈಗ ತುಂಬಾ ಹಳೇದಾಗೋಯ್ತು
ತುಂಬ ಹಳೇದಾಯಿತು, ಮತ್ತೇನೋ ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡ್ತಾರೆ. ಆಮೇಲೆ ಅದು it depends, ನಿಮ್ದು ಏನು ನಿಮಗೇನು ಬೇಕು ಅನ್ನೋದನ್ನು ಫಸ್ಟು ಒಂದು ಮಾಡ್ಕೋಬೇಕು.
ಅಲ್ವಾ? ಪ್ಲಾನ್ ಮಾಡ್ಕೋಬೇಕಾಗತ್ತೆ.
ನಿಮಗೇನು ಬೇಕು ಅನ್ನೋದಕ್ಕಿಂತ ನಾವು ಬೇಕು ಅಂದಾಗ ಎಲ್ಲ ಬೇಕು ಅಂತ ಹೇಳ್ತೇವೆ.
ಕರೆಕ್ಟ್. ಆಮೇಲೆ ಅದು ಕಾಸ್ಟಿಗೆ ಬಂದಾಗ
ನಾನು ಏನು ಯೂಸ್ ಮಾಡ್ತಾ ಇದ್ದೇನೆ ಅಂತ ನೀವೇ ಡಿಸೈನ್ ಮಾಡ್ಕೊಳ್ಬೋದು ಮನಸ್ಸಲ್ಲಿ, ನನಗಿಷ್ಟೇ ಬೇಕಾಗ್ತದೆ ಅಂತ ಅಷ್ಟೇ ಮಾಡ್ಕೊಂಡ್ರೆ ಒಳ್ಳೆಯದು.
ಕರೆಕ್ಟ್. ಹೌದು ಹೌದು. ಅಲ್ಲ, ಈಗ ನಮ್ಮ ಒಪಿನಿಯನ್ ಹೆಂಗಿರುತ್ತೆ ಅಂದ್ರೆ ಕಟ್ಟೋದು ಒಂದ್ಸಲ ತಾನೇ, ಎಲ್ಲವೂ ಇರ್ಲಿ, ಯಾವತ್ತಾದ್ರೂ ನಾವು ಯೂಸ್ ಮಾಡ್ತೀವಿ ಅಂತ. ಆದ್ರೆ ಅದ್ ಕಾಸ್ಟ್ ಕೂಡ ನೋಡ್ಬೇಕಾಗತ್ತೆ, ನಮ್ಮ ಅಗತ್ಯ, ಸುಮ್ನೆ ಅದ್ ಇಟ್ಟು ಹಾಳು ಮಾಡೋದಲ್ಲ.
ಕಾಸ್ಟು ನೋಡೋದಕ್ಕೆ ಅನ್ನೋದಕ್ಕಿಂತ ಮೈಂಟೆನೆನ್ಸ್ ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಕರೆಕ್ಟ್ ಕರೆಕ್ಟ್, ಅದೇ.
ಮೈಂಟೆನೆನ್ಸ್ ಯಾರೋ ಬಂದಾಗ ಟಬ್ಬಲ್ಲೆಲ್ಲ ಸುಮ್ಮನೆ ಕ್ಲೋಸ್ ಹಾಕ್ಬಿಟ್ಟಿರ್ತಾರೆ.
ಹಾ, ಸೊ ಅಂತದ್ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ.
ಸೊ ಅಂಥದ್ದೆಲ್ಲ ಅವು ಇವರಿಗೆ ಯಾಕಾರ ನಾನು ಹಾಕಿದೆ ಅಂತ ಇವರೇ ಒಂದು ಫೀಲ್ ಆಗಬಾರ್ದು.
ಹೌದು, ಕರೆಕ್ಟ್.
ಹಾಗೆ ಹಾಗೆ.
ಓಕೆ, ಇದರಿಂದ ನಾವು ಹೊರಗೆ ಬಂದ್ರೆ ಓವರ್ ಆಲ್ ಮನೆಗೆ ಸಾಯಿನಾಥ್ ಅವರೇ, ಓವರ್ ಆಲ್ ಮನೆಗೆ ನಾವು ಸಾಮಾನ್ಯ ನಿಮ್ಮಂತ ಆರ್ಕಿಟೆಕ್ಟ್ ನ ಮೀಟ್ ಮಾಡಿದಾಗ ಕ್ರಾಸ್ ವೆಂಟಿಲೇಷನ್ ಬೇಕು ಅಂತ ಹೇಳಿರ್ತೀರಾ.
ಹೌದು,
ನಮ್ ವೀಕ್ಷಕರಿಗೆ ಕ್ರಾಸ್ ವೆಂಟಿಲೇಷನ್ ಅಂದ್ರೆ ಏನು, ಅದರ ನೆಸೆಸಿಟಿ ಮನೆಗೆ ಇದೆಯಾ ಇಲ್ವಾ, ಇದ್ರ ಬಗ್ಗೆ ಮಾಹಿತಿ ಕೊಡಿ.
ಡೆಫಿನೆಟ್ಲಿ. ಯಾಕಂದರೆ ಕ್ರಾಸ್ ವೆಂಟಿಲೇಷನ್ ನಿಮಗೊಂದು ರೂಮಲ್ಲಿ ಮಿನಿಮಮ್ ಒಂದು 2 ವಿಂಡೋಸ್ ಇರಬೇಕಾಗ್ತದೆ.
ಈ ಕ್ರಾಸ್ ವೆಂಟಿಲೇಷನ್ ಅಂದ್ರೆ ಏನು, ಹೆಂಗಿರ್ಬೇಕದು?
ಕ್ರಾಸ್ ವೆಂಟಿಲೇಷನ್ ಡಯಾಗನಲ್ಲಿ ಆಪೋಸಿಟ್ ಎರಡು ಕಿಟಕಿ ಇರಬೇಕಾಗ್ತದೆ.
ಓಕೆ
ಸೊ ಒಂದೇ ಡೈರೆಕ್ಷನಲ್ಲಿ ಇರೋದ್ರಿಂದ ನೀವು ಎರಡು ಡೈರೆಕ್ಷನ್ಸಲ್ಲಿ 2 ವಿಂಡೋಸ್ ಇಡಬೇಕಾಗ್ತದೆ.
ಓಕೆ, ಹಾ ಹಾ
ನಾರ್ಮಲಿ ಏನು ಮನೆ ಯಾವ್ದು ಡೈರೆಕ್ಷನಲ್ಲೇ ಇರ್ಬೋದು, ಬಟ್ ಒಂದು ರೂಮಿಗೆ ಎರಡು ಡಯಾಗನಲ್ ಆಗಿ ವಿಂಡೋಸ್ ಇಡೋದ್ರಿಂದ ನಿಮಗೆ ಏರು ನಿಮಗೆ ಇನ್ನು ಮತ್ತು ಔಟ್ ಆಗ್ತದೆ.
ಹಾ, ಓಕೆ. ಇದು ಲಿವಿಂಗ್ ರೂಮಾ, ಬೆಡ್ರೂಮಾ, ಯಾವ ರೂಮ್ಸ್ಗೆ, ಇಡೀ ಮನೆಯ ಯಾವ ಭಾಗಕ್ಕೆ ಸಜೆಸ್ಟ್ ಮಾಡ್ತೀರಾ ಕ್ರಾಸ್ ವೆಂಟಿಲೇಷನ್ ಅನ್ನೋದು?
ನಿಮಗೆ ನಿಮ್ಮ ನಾರ್ತ್ ಸೌತಿಂದ ನಿಮಗೆ ಇಟ್ಕೊಂಡ್ರೆ ಒಳ್ಳೇದು. ಅಂದರೆ ಡಿಪೆಂಡ್ಸ್, ಈಗ ನಿಮ್ಮದು ಸೈಟ್ ಫೇಸಿಂಗ್ ಯಾವ ಕಡೆ ಇದೆ ಆ ಕಡೆನೇ ನೀವು ಬೆಳಕು ಯಾವ ಕಡೆ ರೋಡಿಂದ ಬೆಳಕು ಬರ್ತದೆ.
ಕರೆಕ್ಟ್
ಸೊ ಆ ಕಡೆನೇ ವಿಂಡೋಸ್ ಇಟ್ಕೊಳ್ಬೇಕಾಗ್ತದೆ. ಸೊ ಅದಕ್ಕೆ ಡಯಾಗನಲ್ ಆಪೋಸಿಟಾಗೆ ಡಿಪೆಂಡ್ಸ್ ಆನ್ the plan. ಈಗ ಇದು ರಿಕ್ವೈರ್ಮೆಂಟ್ಸು ನಿಮಗೆ ಸೋಫಾ ಎಲ್ಲಿದೆ ಅದನ್ನು ಆ ಸ್ಪೇಸನ್ನು ಫರ್ನಿಚರ್ ಲೇಔಟ್ ಮಾಡ್ಕೊಂಡ್ಮೇಲೆ ವಿಂಡೋ ಪೊಸಿಷನ್ಸ್ ಮಾಡ್ಕೋಬೇಕಾಗ್ತದೆ.
ಕರೆಕ್ಟ್. ಈಗ ಈಸ್ಟ್ ವೆಸ್ಟ್ ಇಟ್ಕೋಬೇಕು, ಯಾಕೆಂದ್ರೆ ಒಂದ್ ಕಡೆಯಿಂದ ಗಾಳಿ ಪಾಸ್ ಆಗುತ್ತೆ, ಇನ್ನೊಂದ್ ಕಡೆಗೆ ಬರುತ್ತೆ ಅಂತ ಹೀಗಿರ್ಬೇಕು.
ಹೌದು, ಈಸ್ಟ್ ವೆಸ್ಟ್ ಅಂದರೆ ನಿಮಗೆ ಎದುರುಗಡೆಯಿಂದ ಲೈಟ್ ಬರುತ್ತೆ.
ಎದುರುಗಡೆ ಎದುರುಗಡೆ ಆಗುತ್ತೆ, ಹಾ ಹಂಗೆ. ಸೊ ಲೈಟು ಗಾಳಿ ಎರಡೂನು ನಾವು ಲೆಕ್ಕಕ್ಕೆ ತಗೊಂಡು ಡಯಾಗ್ನಲಿ ಆಪೋಸಿಟ್ ಕ್ರಾಸ್ ವೆಂಟಿಲೇಷನ್ ಮಾಡೋದು ಸೂಕ್ತ ಅಂತ ಹೇಳ್ತೀರಾ.
ಹೌದು ಹೌದು ಹೌದು. ವಿಂಡೋಸ್ ನೀವು ಲೈಟು ಮತ್ತು ವೆಂಟಿಲೇಷನ್ ಎರಡಿಗೂ ಪರ್ಪಸ್ ಇರೋದ್ರಿಂದ ನೀವು ಲೈಟ್ ಎಲ್ಲಿ ಜಾಸ್ತಿ ಇರುತ್ತೋ ಆ ಕಡೆಯೂ ವಿಂಡೋಸ್ ಇಟ್ಕೊಂಡು ಡಿಸೈನ್ ಮಾಡಿಕೊಂಡ್ರೆ ಒಳ್ಳೆಯದು.
ಕರೆಕ್ಟ್. ಹಾ, ರೈಟ್. ಇವತ್ತಿನ sakhiಯಲ್ಲಿ ಬಂದು ಪಾರ್ಟಿಸಿಪೇಟ್ ಆಗಿ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದ ತಮಗೆ.
ನಮಸ್ತೆ.
ವೀಕ್ಷಕರೇ, ಮನೆ ಕಟ್ಟುವಾಗ ನಾವು ಚೂಸಿ ಆಗಿರ್ಬೇಕಾಗತ್ತೆ. ಹಾಗೇನೆ ನಮ್ಮ ಪ್ಲಾನು, ನಮ್ಮ ಟೇಸ್ಟು ಎಲ್ಲವೂ ಕೂಡ ಇಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ. ಹಾಗೇನೆ ಎಕಾನಮಿ ಕೂಡ ಹೌದು. ಆದ್ರೆ ಒಬ್ಬ ಒಳ್ಳೆಯ ಆರ್ಕಿಟೆಕ್ಟ್ ನಾವು ಭೇಟಿಯಾಗಿ ನಮ್ಮ ರಿಕ್ವೈರ್ಮೆಂಟ್ ಏನಿದೆ ಅಂತ ಹೇಳಿದ್ದಲ್ಲಿ ಅವರು ನೀಟಾಗಿ ಪ್ಲಾನ್ ಮಾಡ್ಕೊಡ್ತಾರೆ, ಡಿಸೈನ್ ಮಾಡ್ತಾರೆ, ನಮ್ಮ ಅಫೋರ್ಡಬಿಲಿಟಿಗೆ ಮ್ಯಾಚ್ ಆಗುತ್ತಾ ಇಲ್ವಾ ಅಂತ ಕೂಡ ನೋಡ್ತಾರೆ. ಹೀಗಾಗಿ ನೀವೇನಾದ್ರೂ ಮನೆ ಕಟ್ಟೋದಿದ್ರೆ ಈ ವಾರ ಪೂರ್ತಿ ನಾವು ನಿಮ್ಗೆ ವಾಸ್ತು ಇರಬಹುದು, ಆರ್ಕಿಟೆಕ್ಚರ್ ಇರಬಹುದು, ಯಾವ ಬಣ್ಣ ಯಾವುದಕ್ಕೆ ಸೂಕ್ತ, ಹೀಗೆ ಬೇಕಾದಷ್ಟು ಮಾಹಿತಿ ನೀಡ್ತಾ ಇದ್ದೀವಿ ಅಂತ ಹೇಳ್ತಾ sakhi ನೇರ ಪ್ರಸಾರದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.